ಒನ್ ಮಂತಿಂದ ಸೊ ಸೆವೆನ್ ಮಂತ್ ತನಕ ಒಂದು ಬೇಬಿ ಮತ್ತು ಇವಳು ಟೆನ್ಷನ್ ಆದರೆ, ಸೊ ಸೆವೆನ್ ಮಂತ್ ರನ್ನಿಂಗಲ್ಲೇ ನಮಗೊಂದು ಶಾಕ್ ನ್ಯೂಸ್ ಬಂತು. ಸೊ ಆ ಶಾಕ್ ನ್ಯೂಸ್ ಏನಪ್ಪ ಅಂತಂದರೆ, ಅಜ್ಜಿ ಫೋನ್ ಮಾಡಿದ್ರು ನನಗೆ, ನಿಮ್ಮ ಮಾವನವ್ರು ತೀರ್ಕೊಂಡಿದ್ದಾರೆ ಅಂತ. ಸೊ ನನಗೆ ತುಂಬ ಶಾಕ್ ಆಗೋಯ್ತು. ಸೊ ಇವಳಿಗೆ ಹೇಳಿದ್ರೆ ಗಾಬರಿ ಮಾಡ್ಕೊಂಡ್ಬಿಡ್ತಾಳೆ ಅಂತ ಅನ್ಕೊಂಡು ಏನು ಮಾಡಿದೆ, ಸೊ ನಾನು ಇವಳು
ಬೇಜಾರಾಯಿತು, ಅಳುನು ಬಂತು. ಆಮೇಲೆ ಪ್ರೆಗ್ನೆಂಟ್ ಇದ್ದೀನಲ್ಲ, ಅದು ನನಗೆ ತಡ್ಕೊಳಕ್ ಆಗ್ತಿರ್ಲಿಲ್ಲ. ನಾನು ಪ್ರೆಗ್ನೆಂಟ್ ಇಲ್ಲ ಅಂದಿದ್ರೆ ಅದೊಂಥರ ಬೇಗ. ಈ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಈ ಥರ ಎಲ್ಲಾನು ಆಗ್ತಿದೆ, ಬರೀ ಎಲ್ಲ ನೆಗೆಟಿವಿಟಿನೇ ಬರ್ತಿದೆ. ಜೀವನದಲ್ಲಿ ಯಾಕೆ ಹಿಂಗಾಗುತ್ತೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು, ಒಂದಕ್ಕೂ ನೆಮ್ಮದಿನೇ ಇಲ್ಲ, ಆ ಥರ ಅಳು ಬಂತು.
ನಾನು ಇವಳಿಗೆ ಇನ್ನೊಂದೇನಪ್ಪ ಹ್ಞೂ
ಆಮೇಲೆ ಇನ್ನೊಂದು ಏನಂದ್ರೆ, ನಮಗೆ ಗಂಡು ಮಕ್ಳಿಲ್ಲ, ನಾವಿಬ್ರು ಹೆಣ್ಮಕ್ಳು ಇರೋದು. ಕೊಳ್ಳಿ ಹಿಡಿಬೇಕಾಗುತ್ತಲ್ಲ, ಅದ್ರಲ್ಲೂ ಜನಗಳದ್ದು ಚುಚ್ಚು ಮಾತುಗಳು ಬರ್ತಿತ್ತು.
ಹ್ಞೂ
ಎಲ್ಲರೂ ಹೆಣ್ಮಕ್ಳೇ ಅವ್ರ ತಂದೆಗೆ ಕೊಳ್ಳಿ ಹಿಡಿಯೋದು ನಾನು ಎಲ್ಲಾ ಕಡೆ ನೋಡಿದ್ದೀನಿ. ಅದು ನನಗೆ ಚಾನ್ಸ್ ಸಿಗ್ಲಿಲ್ಲ, ಯಾಕಂದ್ರೆ ನಾನು ಮೊದಲು ಆಮೇಲೆ ನಾನು ಪ್ರೆಗ್ನೆಂಟ್ ಬೇರೆ ಕನ್ಫರ್ಮ್ ಆಗಿರೋದ್ರಿಂದ ಅವಳು ಮಾಡ್ಬೇಕಾಗಿದ್ದು. ಅವಳಿಗೆ ಫುಲ್ ಭಯ, ಹೆಣ್ಮಕ್ಳು ಮಾಡಿದ್ರೆ ಅದಾಗುತ್ತಾ, ಕಡೆ ನಾವು ಮಾಡ್ಸೋದೇ ಇಲ್ಲ ಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಮಸಾಲ ಎಲ್ಲ ಸೇರ್ಸಿದ್ರು. ಎಷ್ಟು ಒಬ್ಬ ಮನುಷ್ಯ ಪ್ರೆಗ್ನೆಂಟ್ ಲೇಡಿ ಡಿಪ್ರೆಷನ್ಗೆ ಹೋಗ್ಬಾರ್ದು, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್. ಅವರು ಮುಂದೆ ಏನಂತ ಮಾತಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದ್ರೆ, ಮದ್ವೆ ಆಗಿ ಒಂದು ವರ್ಷನೂ ಆಗಿಲ್ಲ, ನೋಡ್ತಾ ಆಗ್ಲೇ ಅವ್ರ ಅಪ್ಪ ಸತ್ತೋಗ್ಬಿಟ್ರು, ಏನೋ ಇರ್ಬೇಕು ಅಂದ್ರೆ ಮಗು ಹುಡ್ತಿದ್ಯಲ್ಲ ಅದೇ ಕಾರಣ ಇರ್ಬೇಕು, ಕಾಲ್ಗುಳನೋ
ಹ್ಞೂ ಹಾಂ ಆ ಕಾಲ್ಗುಣನೋ ಅಥವಾ ಅಳಿಯ ಅಳಿಯ ಬಂದಿದ್ದ ಕಾಲ್ಗುಣನೋ.
ಅವ್ರ ಜನಗಳು ಜನಗಳಾಗಿರೋದಕ್ಕೆ ಅವ್ರ ಲಾಯಕ್ಕೆ ಇಲ್ಲ.
Third class.
ಅಕಸ್ಮಾತ್
Hello, welcome back to the Rooni YouTube channel guys. Actually ಇವತ್ತಿನ ಟಾಪಿಕ್ ಬಂದು ಇವಳ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಜನಗಳ ಚುಚ್ಚು ಮಾತು. ಸೊ ಅದು ತುಂಬ ಅಂದರೆ ತುಂಬ ನಮ್ಮ ಪ್ರ ಇವಳ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಆಗಿದೆ. ನಾನು ಕೇಳಿದ್ದೀನಿ, ಸೊ ಇವಳು ಕೇಳಿದಾಳೆ. ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿದ್ದೀವಿ ನಾವು. ಆ ವಿಡಿಯೋ ನಾವು ಅವಾಗಲೇ ಮಾಡಬೇಕಾಗಿತ್ತು, ಬಟ್ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಏನೇನು ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಬೇಕಾಗತ್ತೆ, ಸೊ ಜನಗಳಿಂದ ಏನೇನು ಮಾತನ್ನ ಕೇಳಬೇಕಾಗತ್ತೆ, ಏನೇನು ಮಾತನ್ನ ಕೇಳಬಾರ್ದು ಅನ್ನೋ ಮಾತುಗಳನ್ನ ಕೇಳಬೇಕಾಗತ್ತೆ.
ಫೇಸ್ ಮಾಡಿದ್ವಿ,
ಸೊ ಎಲ್ಲಾನು ಸಹ ಇವಳು ಅನುಭವಿಸಿದ್ದಾಳೆ. ಸೊ ಆ ವಿಡಿಯೋನ ಇವತ್ತು ನಿಮ್ಮ ಮುಂದೆ ತಂದು ಇವಳ ಪ್ರೆಗ್ನೆನ್ಸಿ ಜರ್ನಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು.
ಶೇರ್ ಮಾಡಿ.
ಏನಕ್ಕೆ ಅಂತಂದರೆ, ಫಸ್ಟ್ ಆಫ್ ಆಲ್ ನಾನು ನಮ್ಮ ಮನೆ ಸೈಡ್ ಯಾರ್ದು ಸಹ ಪ್ರೆಗ್ನೆನ್ಸಿ ಜರ್ನಿ ನಾನು ನೋಡಿಲ್ಲ. ನೋಡಿದ್ರು ಆ ಚಿಕ್ಕ ವಯಸ್ಸಲ್ಲಿ ನೋಡಿದ್ದೆ ಅಷ್ಟೇ. ಸೊ ಅದಾದಮೇಲೆ ನಾನು ಪ್ರೆಗ್ನೆನ್ಸಿ ಜರ್ನಿ ಯಾವುದು ಸಹ ನೋಡಿಲ್ಲ. ಅದಾದಮೇಲೆ ಫಸ್ಟ್ ನನ್ನ ಫಸ್ಟ್ ನೋಡಿದ್ದೆ ಪ್ರೆಗ್ನೆನ್ಸಿ ಜರ್ನಿ ಇವಳ್ದು. ಸೊ ನನಗಂತೂ ತುಂಬ ಅಂದರೆ ಒಂದು ಕಡೆ ಭಯ ಆಗ್ತಿತ್ತು, ಇನ್ನೊಂದು ಕಡೆ ಅಷ್ಟೇ ಒಂದು ಕ್ಯೂರಿಯಾಸಿಟಿ ಇತ್ತು, ನಮ್ಮ ಮಗು ಬರ್ತಾ ಇದೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಅದಾದಮೇಲೆ ಅಷ್ಟೇ ಭಯ ಇತ್ತು. ಏನಕ್ಕೆ ಅಂತಂದರೆ ಇವಳು ಅಷ್ಟೇ ಕಷ್ಟಪಡ್ತಾ ಇದ್ಲು ಫಸ್ಟ್ ಮಂತಿಂದ ಸೊ ಥರ್ಡ್ ಮಂತ್ ತನಕ, ಮೂರನೇ ತಿಂಗಳು ತನಕ ಇವಳು ಎಕ್ಸ್ಪೀರಿಯನ್ಸ್ನ ಇವಳು ಹೇಳ್ತಾಳೆ ಇವಾಗ. ಹೇಳು ಮತ್ತು ಹೆಂಗಿತ್ತು ನಿನ್ನ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸು ಅಂತ ಅಲ್ಲ, ಫಸ್ಟ್ ಮಂತಲ್ಲಿ ಫುಲ್ ಆ್ಯಕ್ಟಿವ್ ಆಗಿದ್ದೆ.
ಹ್ಞೂ ಫಸ್ಟ್ ಮಂತ್ ಯಾ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ.
ಕನ್ಫರ್ಮ್ ಆದಾಗ ಫುಲ್ ಆಕ್ಟಿವ್ ಆಗಿದ್ದೆ, ಅಂದ್ರೆ ಏನೂ ಅನ್ಸ್ತಿರ್ಲಿಲ್ಲ, ಸುಸ್ತು ವಾಮಿಟಿಂಗ್ ಅಂತ ಏನೂ ಅನ್ಸ್ತಿರ್ಲಿಲ್ಲ. ಒಂದೂವರೆ ತಿಂಗಳಾದ್ಮೇಲೆ ಎಲ್ಲಾನು ಸ್ಟಾರ್ಟ್ ಆಯ್ತು. ತಲೆ ಸುತ್ತು, ವಾಮಿಟಿಂಗು, ಒಂದ್ ಹೆಜ್ಜೆ ಇಡಕ್ಕಾಗ್ದಿರೋಷ್ಟು, ಒಂದ್ ಹೆಜ್ಜೆ ಇಟ್ರೆ ಸಾಕು ತಲೆ ಗಿರ್ರ ಅಂತ ಅನ್ಸ್ತಿತ್ತು.
ಹ್ಞೂ
ಮತ್ತೆ ಊಟ ತಿಂಡಿ ಏನೂ ಸೇರ್ತಿರ್ಲಿಲ್ಲ. ವಾಮಿಟ್ ವಾಮಿಟ್ ವಾಮಿಟ್, ಏನೇ ತಿಂದ್ರು ವಾಮಿಟು, ನೀರ್ ಕುಡಿದ್ರು ವಾಮಿಟು. ಆಮೇಲೆ ಊಟನೇ ಸೇರ್ತಿರ್ಲಿಲ್ವಲ್ಲ, ಊಟದ ಮೇಲೆ ಆಸೆನೇ ಇರ್ಲಿಲ್ಲ.
ಇನ್ನೊಂದೇನಪ್ಪ ಅಂತಂದರೆ, ಇವಳು ಸ್ಟಾರ್ಟಿಂಗು ಒನ್ ಮಂತು ಚೆನ್ನಾಗಿ ತಿಂತಿದ್ಲಲ್ಲ, ಇವಳಿಗೆ ಫುಲ್ ಕಾನ್ಫಿಡೆಂಟ್ ಇತ್ತು, ಏ ನಾನು ವಾಮಿಟ್ ಮಾಡಲ್ಲ.
ಇವ್ರ ಹತ್ರ ಅದನ್ನೇ ಹೇಳ್ಕೊತಿದ್ದೆ ನಾನು, ವಾಮಿಟ್ ನಾನು ಮಾಡಲ್ಲ, ಬೇರೆಯವರೆಲ್ಲ ಎಷ್ಟು ಕಷ್ಟಪಡ್ತಾರೆ ಅವ್ರ ಪ್ರೆಗ್ನೆನ್ಸಿ ಜರ್ನಿಲಿ. ನನಗೆ ವಾಮಿಟಿಂಗ್ ಸೆನ್ಸೇಷನ್ ಏನೂ ಇಲ್ಲ, ನಾನು ವಾಮಿಟೇ ಮಾಡಲ್ಲ, ಫುಲ್ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರ್ತೀನಿ.
ಅಂತ ಇದ್ಲು ಗ್ಯಾರಂಟಿ ಆಗಿ. ಸೊ ಅದಾದ್ಮೇಲೆ ಒಂದು ದಿನ ನೈಟು ಶುರು ಮಾಡಿದ್ಲು.
ಒಂದಿನ ನೈಟು ಮೊಸರನ್ನ ತಿಂದಿದ್ದು, ಹತ್ತು ನಿಮಿಷನೂ ಆಗಲಿಲ್ಲ ಅವತ್ತು ವಾಮಿಟ್ ಆಯಿತು.
ಒಂದೇ ದಿನ ಹ್ಞೂ ವಾಮಿಟ್ ಆಗೋಯ್ತು.
ಅವತ್ತಿಂದ ಸ್ಟಾರ್ಟ್ ಆಗಿದ್ದು ನೈಟ್ ವಾಮಿಟ್ ಆಗಿದ್ದು,
ಐದನೇ ಐದನೇ ತಿಂಗಳ ತನಕ ಕಂಟಿನ್ಯೂಸ್ಲಿ. ಇವಾಗ ಆಲ್ಮೋಸ್ಟ್ ಒಂದೂವರೆ ತಿಂಗಳು.
ವಾಮಿಟ್ ಆಗ್ತಾನೆ ಇತ್ತು. ಅವಾಗ ಅಂದರೆ ಊಟ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಞೂ
ಎಲ್ಲ ಪ್ರೆಗ್ನೆಂಟ್ ಆಗಿರೋರ್ಗೂ ಅನುಭವ ಆಗಿರುತ್ತೆ. ಊಟ ಕಂಡ್ರೆ ಅಸಹ್ಯ ಅನಿಸ್ತಿತ್ತು, ಊಟ ಯಾಕಾದರೂ ಮಾಡ್ತೀವಿ, ಊಟನ ಯಾಕೆ ಮಾಡಬೇಕು ನಾವು ಅನ್ನೋ ಥರ ಎಲ್ಲ ಫೀಲ್ ಆಗ್ತಿತ್ತು. ನಾನು ಊಟ ಮಾಡಿರಲಿಲ್ಲ, ತುಂಬಾ ವೀಕ್ ಆಗಿದೆ.
ಹ್ಞೂ
ಬಟ್ ನಾನು ಅಷ್ಟು ವೀಕ್ ಆದ್ರೂ ಎಷ್ಟು ಧೈರ್ಯವಾಗಿದ್ದೆ ಅಂದರೆ ಹಾಸ್ಪಿಟ್ಲಿಗೆ ನಾನು ಹೋಗಿ ಅಡ್ಮಿಟ್ ಆಗಿರಲಿಲ್ಲ. ಬರೀ ಲಿಕ್ವಿಡ್ I ಐಟಮ್ಸಲ್ಲೇ ಅಷ್ಟೇ ನಾನು ಇರ್ತಿದ್ದಿದ್ದು. ಇದನ್ನ ನೋಡಿ ಜನಗಳಿಗೆ ಹೆಂಗೆ ಕನ್ವೆ ಆಯಿತು, ಅವ್ರು ಏನು ಅನ್ಕೊಂಡ್ರು ಅಂತ ಗೊತ್ತಿಲ್ಲ. ಬೇರೆ ಪ್ರೆಗ್ನೆಂಟ್ ಲೇಡೀಸು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಇರ್ತಾರೇನೋ, ಅಂದರೆ ಒಬ್ಬೊಬ್ರು ಬಾಡಿ ಮೇಲೆ ಡಿಪೆಂಡ್ಸ್ ಆಗಿರುತ್ತೆ ತಾನೇ.
ಹ್ಞೂ ಹೌದು, ಕೆಲವು ಎಲ್ಲ ಪ್ರೆಗ್ನೆನ್ಸಿ ಜರ್ನಿನೂ ಒಂದೇ ಆಗಿರಲ್ಲ. ಸೊ ಎಲ್ಲ ಗರ್ಲ್ಸು ಒಂದೇ ಇರಲ್ಲ.
ಹ್ಞೂ ಒಬ್ಬೊಬ್ರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ವಾಮಿಟಿಂಗ್ ಇಲ್ಲ ಅನ್ನೋರು ಹೊಟ್ಟೆ ತುಂಬ ಊಟ ಮಾಡಿ ತುಂಬ ವೀಕ್ ಆಗಿಲ್ದೇ ಚೆನ್ನಾಗಿರ್ತಾರೆ.
ಹ್ಞೂ
ಈ ವಾಮಿಟಿಂಗ್ ಆಗೋರ್ಗೆ ಗೊತ್ತಿರುತ್ತೆ ಕಷ್ಟ ಏನು ಅಂತ. ಊಟ ಸೇರಿದ್ರೆ ಫುಲ್ ವೀಕ್ ಆಗಿರ್ತೀವಿ.
ಹೌದು.
ಆ ಟೈಮಲ್ಲಿ ನೀನು ಇನ್ನೂ ವೀಕ್ ಆಗಿದ್ಯಾ ವೀಕ್ ಆಗಿದ್ಯಾ ವೀಕ್ ಆಗಿದ್ಯಾ, ನೀನೇ ಈ ಥರ ವೀಕ್ ಆದರೆ ಮಗು ಹೇಗಿರುತ್ತೆ, ಮಗು ಹೊಟ್ಟೆ ಒಳಗಡೆ ಬೆಳೆಯೋಕ್ಕಾಗುತ್ತಾ, ಅದು ಬೆಳೆದಿರುತ್ತೆ ಕರೆಕ್ಟಾಗಿ, ಬ್ರೈನ್ ಡೆವಲಪ್ ಎಲ್ಲ ಆಗಿರುತ್ತೆ, ಅದಕ್ಕೆ ಏನೇನೋ ಆಗಿರಲ್ಲ ಅನಿಸುತ್ತೆ.
ಹ್ಞೂ ಆ ಥರ ಎಲ್ಲ ಆ ಥರ ಎಲ್ಲ ಮಾತಾಡ್ತಿದ್ರು.
ಸ್ಕ್ಯಾನ್ ಮಾಡಿ ನೋಡಿದ್ರೆ ಗೊತ್ತಾಗ್ಬೋದು. ಅಂದರೆ ಸೆಲ್ಫ್ ಡಾಕ್ಟರ್ಸ್ಗಳೆಲ್ಲ ಇರ್ತಾರಲ್ಲ ಜನಗಳು.
ಮನೆ ಮನೇಲೆ ಸೆಲ್ಫ್ ಡಾಕ್ಟರ್ಸ್ಗಳು ಇರ್ತಾರಲ್ಲ.
ಅಂದರೆ ನಾನು ಏನಕ್ಕೆ ಈ ಚುಚ್ಚು ಮಾತುಗಳು ವಿಡಿಯೋ ನಾನು ಮಾಡಬೇಕು, ನಾವಿಬ್ಬರು ಮಾಡಬೇಕು ಅಂತ ಡಿಸೈಡ್ ಆಗಿದ್ದು ಅಂದರೆ, ಈ ಲವ್ ಮ್ಯಾರೇಜ್ ಆಗಿರೋ ಕಪಲ್ಸ್ಗಳಿಗೆ ಫ್ಯಾಮಿಲಿ ಇರಲ್ಲ, ಇಬ್ಬರೇ ಇರ್ತಾರೆ, ಸಪ್ರೇಟ್ ಇರ್ತಾರೆ.
ಹ್ಞೂ ಇರ್ತಾರೆ.
ಅವ್ರಿಗೆ ಸ್ವಲ್ಪ ಏನೋ ಗೊತ್ತಾಗುತ್ತೆ, ಜನಗಳು ಏನೇ ಅಂದ್ರೂ ತಲೆ ಕೆಡಿಸ್ಕೋಬಾರ್ದು, ಈ ಲವ್ ಮ್ಯಾರೇಜ್ ಆಗಿರಲ್ಲ ನಿಮ್ಗೆ ಹಿಂಗೆ ಹಿಂಗಾಗಿರುತ್ತೆ ಹಂಗಾಗಿರುತ್ತೆ ಅಂತ.
ಹ್ಞೂ ಅವ್ರಿಗೆ ಯೂಸ್ಫುಲ್ ಆಗುತ್ತೆ. ಹ್ಞೂ
ಇನ್ನು ಕೆಲವೊಬ್ಬರು ಜಾಯಿಂಟ್ ಫ್ಯಾಮಿಲಿ ಇರ್ತಾರೆ, ಅವ್ರಿಗಿನ್ನ ಜಾಸ್ತಿ ಈ ಥರ ಟೆನ್ಷನ್ಸ್ಗಳು ಮಾತುಗಳು ಬರುತ್ತೆ. ಸೊ ಅದರಿಂದ ಯಾರು ತಲೆಗೆ ಹಾಕೋಬಾರ್ದು ಆ ಮಾತುಗಳೆಲ್ಲನೂ.
ಪ್ರೆಗ್ನೆನ್ಸಿ ಜರ್ನಿಲಿ ಕೆಲವರು ಅಡ್ವೈಸ್ ಮಾಡೋರು ಇರ್ತಾರೆ, ಕೆಲವರು ಡಿಸ್ಅಡ್ವಾಂಟೇಜ್ ಮಾಡೋರು ಇರ್ತಾರೆ.
ಹ್ಮ್
ಸೊ ನಿಮ್ಮ ಬಾಡಿಗೆ ನಿಮ್ಗೆ ಹೆಂಗೆ ಅನಿಸುತ್ತೋ ಸೊ ಆ ಥರ ನೀವು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಯಾರ ಮೇಲೂ ಜಡ್ಜ್ ಮಾಡಿರೋದನ್ನ, ಸೊ ಯಾರು ಹೇಳಿರೋದನ್ನ ಜಡ್ಜ್ ಮಾಡೋಕೆ ಹೋಗ್ಬೇಡಿ.
ಅಂದರೆ ಅವ್ರಿವರ ಚುಚ್ಚು ಮಾತುಗಳನ್ನ ನಾವು ಹೇಗೆ ಏನೋ ಅದರಿಂದ ದಾಟ್ಕೊಂಡು ಮುಂದೆ ಬರಬೇಕು ಅನ್ನೋದೊಂದು ನನಗೆ ನನಗೆ ಅರ್ಥ ಆಗಿರೋದ್ರಿಂದ ನನ್ನ ಸಿಚುವೇಶನ್ಸಲ್ಲಿ ಯಾರ್ಯಾರು ಪ್ರೆಗ್ನೆನ್ಸ್ ಲೇಡೀಸ್ ಇರ್ತಾರೋ ಅವ್ರು ಈ ವಿಡಿಯೋ ನೋಡ್ತಿದ್ರೆ ನಿಮಗಿದು ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ.
ಹೆಲ್ಪ್ಫುಲ್ ಆಗುತ್ತೆ.
ನಾವು ಫುಡ್ ತೊಗೊಂಡಿಲ್ಲ ಅಂತಂದರೆ ಬೇಬಿಗೆ ಎಫೆಕ್ಟ್ ಆಗ್ಬೋದು ಹೊರತು ಡಾಕ್ಟರ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ ತ್ರೀ ಮಂತ್ಸ್ ತನಕ ನೀವು ಫುಡ್ ತೊಗೊಂಡ್ರು ತೊಗೊಂಡಿಲ್ಲ ಅಂದರೆ ಬೇಬಿಗೆ ಏನು ಎಫೆಕ್ಟ್ ಆಗಲ್ಲ.
ಎಫ್ ಅಂದರೆ ಅದು ಫುಡ್ಡು ಹೋಗಲ್ಲ, ಏನು ತ್ರೀ ಮಂತ್ಸ್ ಆದಮೇಲೆ ಬೇಬಿ ಫುಡ್ನ ತಗೊಳ್ಳೋದು ಅಂತ ಹೇಳ್ತಾರೆ ಡಾಕ್ಟ್ರುಗಳು.
ಆಯ್ತಲ್ಲ, ಇಷ್ಟಾಯಿತು. ಮೂರು ತಿಂಗಳಲ್ಲಿ ನನಗೆ ಈ ಥರ ಎಲ್ಲ ಮಾತು ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಗು ಬೆಳವಣಿಗೆಗೆ ಕಷ್ಟ ಆಗ್ಬಿಡುತ್ತೆ, ಮಾತ್ರೆ ನೀನು ತಗೋತಿಲ್ಲ ಅಂತ. ಬಟ್ ನನಗೆ ಹೆಂಗಾಗ್ತಿತ್ತು ಗೈಸ್ ಅಂದರೆ, ಆ ಟ್ಯಾಬ್ಲೆಟ್ ಹಿಂಗೆ ನುಂಗ್ಬಿಟ್ಟು ನೀರು ಕುಡ್ತಿದ್ದೀನಿ, ಒಂದು ಎರಡು ನಿಮಿಷ ಎದ್ದು ನಿಂತ್ಕೊಂಡೆ, ಅವಾಗಲೂ ತಲೆ ಸುತ್ತ ಬಂದು ವಾಮಿಟಿಂಗ್ ಸ್ಟಾರ್ಟ್ ಆಗಿ ನುಂಗಿರೋ ಮಾತ್ರೆ ಕರ್ಗೆ ಇರ್ತಿರ್ಲಿಲ್ಲ, ಇನ್ನು ಹಂಗೆ ಹೋಗಿ ವಾಮಿಟಿಂಗ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ವಾಮಿಟ್. ಹ್ಞೂ ಹ್ಞೂ
ಇದೆಲ್ಲ ನೋಡಿ ನೋಡಿ ನನಗೇನು ಅನ್ಸ್ಬಿಡ್ತು ಅಂದರೆ, ಏನಕ್ಕೆ ನಾನು ಟ್ಯಾಬ್ಲೆಟ್ ತಗೋಬೇಕು, ಟ್ಯಾಬ್ಲೆಟ್ ತೊಗೊಂಡ್ರೆ ನಾನು ಮತ್ತೆ ಹೋಗಿ ವಾಮಿಟ್ ಮಾಡ್ತೀನಿ, ಇನ್ನೂ ಸುಸ್ತಾಗ್ತಿತ್ತು ನನಗೆ.
ಹ್ಞೂ
ಆ ಸುಸ್ತಿಂದ ಹೆಂಗಾಗ್ತಿತ್ತು ಅಂದರೆ ನನ್ನ ಬೆಡ್ ಮೇಲೆ ತ್ರೀ ಮಂತ್ಸು ಅಂದರೆ ಒನ್ ಮಂತು ಪರವಾಗಿಲ್ಲ, ಸೆಕೆಂಡ್ ಮಂತಿಂದ ಫೋರ್ ಮಂತ್ ತನಕ ತ್ರೀ ಬೆಡ್ ಮೇಲೆ ಮಲಗಿದ್ದೀನಿ ನಾನು, ಎದ್ದಿಲ್ಲ, ಎದ್ದೇಳಕ್ಕಾಗಿಲ್ಲ.
ಪರವಾಗಿಲ್ಲ. ಏನೇ ಅಂದರೆ ಕೆಲವ್ರು ಹೇಳ್ತಿದ್ರು ಟ್ಯಾಬ್ಲೆಟ್ ತೊಗೋ ಟ್ಯಾಬ್ಲೆಟ್ ತೊಗೋ ಅಂತ. ಸೊ ನಾವು ಆದಷ್ಟು ಟ್ರೈ ಮಾಡಿದೆವು ಈಗ ಟ್ಯಾಬ್ಲೆಟ್ಸ್ ಕೊಡ್ಸೋದಕ್ಕೆ. ಆಲ್ಮೋಸ್ಟ್ ಒಂದು ತಿಂಗಳು ತೊಗೊಂಡ್ಲು ಅಷ್ಟೇ. ಅದಾದಮೇಲೆ ಇವಳ ಕೈಲಿ ಆಗಲಿಲ್ಲ ಟ್ಯಾಬ್ಲೆಟ್ ತೊಗೊಳೋದಕ್ಕೆ. ಸೊ ಟ್ಯಾಬ್ಲೆಟ್ ತೊಗೊಂಡಾಗಲೆಲ್ಲ vomitings vomit vomit vomit. So ಹಾಗಾಗಿ ಟ್ಯಾಬ್ಲೆಟ್ ಸವಾಸ ಬೇಡ ಅಂತ ಅಂದ್ಕೊಂಡು
ಆಯಿತು. ಆಮೇಲೆ ನಾವು ತ್ರೀ ಮಂತ್ಸು ಟ್ಯಾಬ್ಲೆಟ್ಸ್ ಎಲ್ಲ ಬೇಡ ಅಂದ್ಕೊಂಡು ಡಿಸೈಡ್ ಆಗಿದ್ದೆ. ನನಗೆ ಥೈರಾಯ್ಡ್ ಇದ್ದಿದ್ದರಿಂದ ಇನ್ನೂ ಹೆವಿ ಸುಸ್ತಾಗ್ತಿತ್ತು, ಬ್ಲಡ್ಡು ಸ್ವಲ್ಪ ಕಮ್ಮಿ ಇತ್ತು ನನಗೆಲ್ಲನೂ.
ಟ್ಯಾಬ್ಲೆಟ್
ಈ ಪ್ರೆಗ್ನೆನ್ಸಿ ಜರ್ನಿಲಿ ಏನೇನು ಬಂದಿಲ್ಲ ಅಂದರೆ ಬಿ ಪಿ ಶುಗರ್ ಒಂದು ಬಿಟ್ಟು ಇನ್ನೇನೇನು ಸುಸ್ತು, ವಾಮಿಟಿಂಗು, ಪ್ರೆಗ್ನೆನ್ಸಿಲಿ ಏನೇನು ಗುಣಲಕ್ಷಣಗಳು ಬರುತ್ತೆ ಎಲ್ಲನೂ ನನಗೆ.
ಸರಿ. ಸೊ ಇವಳಿಗೆ ಬಿ ಪಿ ಬಂದಿಲ್ಲ, ಸೊ ಲೋ ಬಿ ಪಿ ಇದೆ ಅಷ್ಟೆ.
ಅದು ಮೊದಲೇ ಇದ್ದಿದ್ದಷ್ಟೇ, ಈಗ ನಾರ್ಮಲ್ ಆಗೈತೆ. ಆಮೇಲೆ ನಾವು ಸ್ಕ್ಯಾನ್ ಮಾಡಿಸೋ ತನಕ ನನಗೆ ಯೋಚನೆ, ನೈಟ್ ಆದರೆ ಯೋಚನೆ, ನೈಟ್ ಆದರೆ ಅಳೋದು, ಅಳು ಅಳು ಅಳು, ಹಿಂಗೆ ಹೇಳ್ತಾರೆ ಹಂಗೆ ಹೇಳ್ತಾರೆ ಅಂತ ಇವ್ರು ನನ್ನ ಮೈಂಡಲ್ಲಿ ಎಷ್ಟು ಟೆನ್ಷನ್ಸು ಏನೇನೆಲ್ಲ ಇತ್ತು ಎಲ್ಲ ತಗೊಂಡು ಬಂದು ಇವ್ರ ಮೈಂಡ್ಗೆ ನಾನು ಹಾಕ್ತಿದ್ದಿದ್ದು.
ನನಗೆ ನನಗೆ ಹಾಕೊಂಬಿಡ್ತಿದ್ಲು. ಸೊ ನಾನೇನು ಹೇಳ್ತಿದ್ದೆ, ಧೈರ್ಯ ತುಂಬ್ತಿದ್ದೆ. ಸೊ ಈ ಥರ ಎಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಎಲ್ಲ ಒಳ್ಳೇದಾಗತ್ತೆ.
ನಾನಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಸೊ ಏನೋ ಮನಸ್ಸಲ್ಲಿ ಏನೇ ಫೀಲಿಂಗ್ಸ್ ಇದ್ದರೂ ನಾನು ಒಬ್ಬಳೇ ಏನೋ ಮನಸ್ಸಲ್ಲಿ ಇಟ್ಕೊಂಡು ಸುಮ್ಮನೆ ಆಗ್ತಿದ್ದೆ. ಬಟ್ ಈ ಥರ ಪ್ರೆಗ್ನೆನ್ಸಿ ಸಿಚುವೇಶನ್ ಇದ್ದಾಗ ಯಾರ ಹತ್ರನಾದ್ರೂ ಶೇರ್ ಮಾಡಬೇಕು ಅಂತ ಅನಿಸಿತ್ತು. ಆ ಶೇರ್ ಮಾಡ್ತಿರ್ಬೇಕಾದ್ರೆ ಮಾತು ಮಾಡ್ತಿರ್ಬೇಕಾದ್ರೆ ಅಳು ಬಂದ್ಬಿಡ್ತಿತ್ತು. ಅಳ್ತಾ ಅಳ್ತಾನೆ ಇವ್ರಿಗೆ ಹೇಳಿ ಹೇಳಿ ತಲೆ ಫುಲ್ ಚೆನ್ನಾಗಿ ತಿಂದಿದ್ದೀನಿ. ಯಾಕೆ ಇವ್ರು ಹೇಳ್ತಿದ್ದದ್ದು ಒಂದೇನೂ ಆಗಲ್ಲ, ಸುಮ್ಮನಿರು, ಒಳ್ಳೇದಾಗುತ್ತೆ, ದೇವರಿದ್ದಾನೆ, ಅದೆಲ್ಲ ಏನು ಗೊತ್ತಾ ನಿನಗೆ, ಸ್ಕ್ಯಾನಿಂಗ್ ಮಾಡಿದ್ರೆ ಡಾಕ್ಟರ ಎಲ್ಲರೂ ಡಾಕ್ಟರ್ ಹತ್ರ ಕೇಳು ನೀನು ಅಂತ ಎಲ್ಲ ಹೇಳೋರು.
ಹ್ಞೂ
ಇಲ್ಲ ನಾನು ಡಾಕ್ಟರ್ ಹತ್ರ ಕೇಳ್ತೀನಿ, ಏನು ತಲೆ ಕೆಡಿಸ್ಕೋಬೇಡ ಹಾಗೆ ಹೀಗೆ ಅಂತ ಹೇಳೋರು. ತ್ರೀ ಮಂತ್ಸ್ ಸ್ಕ್ಯಾನ್ ಮಾಡಿಸಿದ್ವಿ, ಅದರಲ್ಲಿ ಏನೂ ಬರಲಿಲ್ಲ.
ತ್ರೀ ಮಂತ್ಸ್ ಏ ಎಲ್ಲ ನಾರ್ಮಲ್ ಆಗಿತ್ತು.
ಅವಾಗ ನಾನು ಸ್ಕ್ಯಾನಿಂಗ್ ಒಳಗಡೆ ಹೋಗಿದಾಗ ಇದೆ ಹಾರ್ಟ್ ಬೀಟ್ ಡಗಡ ಗಡಗ ಅಂತ ಬಡ್ಕೋತಿತ್ತು. ಸ್ಕ್ಯಾನ್ ಮಾಡಿಸ್ಕೊಂಡು ಬಂದಾಗ ಇವ್ರ ಮುಖ ಎಲ್ಲ ಹೆಂಗಿತ್ತಂದ್ರೆ, ಯಪ್ಪ ದೇವ್ರೆ.
ನನಗೆ ಫಸ್ಟ್ ಟೈಮ್ ಬೇರೆ ಒಳಗಡೆ ಹೋಗೋಳೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಭಯ ಆಯ್ತಿತ್ತು. ಇರೋ ಬರೋ ದೇವ್ರನ್ನೆಲ್ಲ ನಾನು ನೆನ್ಸ್ಕೊಂಡ್ಬಿಟ್ಟಿದ್ದೆ ಆವಾಗ.
ಪ್ರಾಬ್ಲಮ್ಸ್ ಇದುವರೆಗೂ ನಮ್ಮ ಬೇಬಿಗಾಗ್ಲಿ ಪ್ರಾಬ್ಲಮ್ಸ್ ಏನೂ ಇಲ್ಲ, ಒಂದು ಪ್ರಾಬ್ಲಮ್ಸೂ ಬಂದಿಲ್ಲ. ಆ ದೇವ್ರ ದಯದಿಂದ ಏನೂ ಬರಲಿಲ್ಲ, ನಮಗೂ ಖುಷಿ ಆಯಿತು.
ಹ್ಞೂ ಖುಷಿ ಆಯಿತು.
ಬಟ್ ಆವಾಗಲೂ ನಾನು ಏನಂದರೆ ಬುದ್ಧಿಲಿ ಇರುತ್ತಲ್ಲ, ಅದೇನೇ ಓಡ್ತಾ ಇರುತ್ತೆ ತಲೆಯಲ್ಲಿ, ಹಂಗೆ ಓಡ್ತಾನೆ ಇತ್ತು.
ಹ್ಞೂ
ಆಮೇಲೆ ಐದು ತಿಂಗಳು ನನಗೆ ಕಂಪ್ಲೀಟ್ ಆಗಿ ಆರು ತಿಂಗಳು ಬರಬೇಕಾದ್ರೆ ನಂಗೆ ಹೊಟ್ಟೆನೇ ಬಂದಿತ್ತು, ಸ್ವಲ್ಪನೂ ಹೊಟ್ಟೆನೇ ಕಾಣಿಸ್ತಿರ್ಲಿಲ್ಲ ನನಗೆ.
ಹೌದು.
ಅವಾಗ ಹಾಸ್ಪಿಟ್ಲಿಗೆ ಹೋದ್ರೂ ಅಷ್ಟೇ, ಜನಗಳೆಲ್ಲ ಕೇಳೋರು ನಿನಗೆ ಟೂ ಮಂತ್ಸಾ ಅನ್ನೋರು. ಇಲ್ಲ ನಂಗೆ ಇವಾಗ ಒಂದೂವರೆ ತಿಂಗಳು ಅಂತ ಜನಗಳಿಗೆ ಹೇಳುವೆ. ಆವಾಗ ನನಗೇನು ಅನಿಸುತ್ತೆ ಅಂದರೆ, ಈ ಬೇರೆಯವರೆಲ್ಲ ನಿನ್ಗೆ ಹೊಟ್ಟೆ ಬಂದಿಲ್ಲ, ಮಗು ಹೇಗಿರುತ್ತೋ ಏನೋ, ಮಗು ಬೆಳವಣಿಗೆ ಆಗಿಲ್ಲ, ಹಾಂ ಆಮೇಲೆ ನಾನು ಟ್ಯಾಬ್ಲೆಟ್ ಸರಿಯಾಗಿ ತೊಗೊಂಡಿರ್ಲಿಲ್ವಲ್ಲ, ಮಗು ಬೆಳವಣಿಗೆ ಆಗಿಲ್ಲ ನಿನಗೆ, ಟ್ಯಾಬ್ಲೆಟ್ಸ್ ನೀನು ತೊಗೋತಿಲ್ವಲ್ಲ, ಅದಕ್ಕೆ ಏನೋ ಪ್ರಾಬ್ಲಮ್ ಇರಬೇಕು, ಡಾಕ್ಟರ್ ಒಂದ್ಸಲ ಕೇಳಿ ನೋಡಿ ಅನ್ನೋ ಥರ ಎಲ್ಲ ನನಗೆ ಮಾತುಗಳು ಬರ್ತಾಯಿತ್ತು.
ಹ್ಞೂ ಬೆಳ್ದಿಲ್ಲ ಮಗು ಬೆಳ್ದಿಲ್ಲ ನಿನಗೆ, ಟ್ಯಾಬ್ಲೆಟ್ ಬೇರೆ ತಗೋತಾ ಇಲ್ಲ ನೀನು.
ಆವಾಗ ನನಗೆ ಅನಿಸ್ತಾ ಇತ್ತು, ಓ ಈಗ ಏನೋ ಒಂಥರ ಫುಲ್ಲು ಹ್ಯಾಪಿಯಾಗಿದೆ, ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿ ರಿಪೋರ್ಟಲ್ಲಿ ಏನೂ ಬರಲಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ, ನನಗೆ ಯಾಕೆ ಹೊಟ್ಟೆ ಬಂದಿಲ್ಲ ಅಂತೆಲ್ಲ ನಾನೇನು ಮಾಡುವೆ, ಯೂಟ್ಯೂಬೆಲ್ಲ ಸರ್ಚ್ ಮಾಡ್ತಿದ್ದೆ.
ಹ್ಞೂ
ಅಲ್ಲಿ ಕೆಲವರೆಲ್ಲ ಹಾಕಿರ್ತಾರಲ್ಲ, ಅದೆಲ್ಲ ಯೂಸ್ಫುಲ್ಲಾಗಿ ನನಗೆ ಅನಿಸ್ತಿತ್ತು. ಕೆಲವೊಬ್ರಿಗೆ ಹಾಗೆ ಅಂತೆ ಹೊಟ್ಟೆ ಬರಲ್ಲ, ಕೆಲವೊಬ್ರಿಗೆ ಹೊಟ್ಟೆ ಬರುತ್ತೆ ಅನ್ನೋ ಥರ.
ಹ್ಞೂ
ಅಷ್ಟೂ ನಮಗೆ ಕನ್ಫರ್ಮ್ ಆಗಿದ್ದು. ಮತ್ತೆ ಫೈವ್ ಮಂತ್ಸ್ ಸ್ಕ್ಯಾನಿಂಗಲ್ಲಿ ಮಾಡಿದಾಗ ಅದರಲ್ಲೂ ಏನೂ ಬರಲಿಲ್ಲ, ಬೇಬಿ ವೇಟ್ ಎಲ್ಲ ನಾರ್ಮಲ್ ಆಗಿದೆ, ಬೇಬಿ ಆ್ಯಕ್ಟಿವಿಟಿ ಆಗಿದೆ, ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿದೆ ಅಂತ ಡಾಕ್ಟರ್ ಅಂದಾಗ ನಮಗೆ ಸಮಾಧಾನ ಆಗಿದ್ದು.
ನಮಗೆ ಸಮಾಧಾನ.
ಅಂದರೆ
ನಮಗೆ ನಮಗೆ ಒಂದ್ಸಲ ಸ್ಕ್ಯಾನಿಂಗ್ ಮಾಡಿಸ್ಕೊ ಹೊರಗಡೆ ಬಂದಾಗ ಸೊ ಸಮಾಧಾನ ಆಗುತ್ತೆ. ಅದು ಮತ್ತೆ ಒಂದು ತಿಂಗಳು ಕಂಟಿನ್ಯೂ ರೌಂಡ್ ಆಗುತ್ತಲ್ಲ, ಅಲ್ಲಿ ತನಕ ಜನಗಳು ಎಷ್ಟು ಮಾತಾಡಿರ್ತಾರೆ ಅಂತಂದರೆ ಸೊ ಸಿಕ್ಕಾಪಟ್ಟೆ ಭಯ ಪಡಿಸ್ಬಿಟ್ಟಿರ್ತಾರೆ. ಈ ಸಲ ನೋಡು ಸ್ಕ್ಯಾನಿಂಗಲ್ಲಿ ನಿಂಗೆ ಅದು ಬರಲ್ಲ ಇದು ಬರಲ್ಲ ಅಂತ ಅಂದ್ಕೊಂಡು ಎದುರಿಸ್ಬಿಟ್ಟಿರ್ತಾರೆ.
ಅಂದರೆ ಏನಾಗ್ತಿತ್ತು ಅಂದರೆ ಗೈಸ್, ನಮ್ಮ ಮನೇಲಿ ಅಡುಗೆನ ನಾವೇ ಮಾಡ್ಕೋಬೇಕಾಗಿರೋದ್ರಿಂದ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ನನ್ನ ಕೈಯಲ್ಲಿ.
ಹ್ಞೂ
ತುಂಬಾ ಕಷ್ಟ ಆಗ್ತಿತ್ತು. ಏನು ಅನಿಸ್ತಿತ್ತು ಗೊತ್ತಾ, ಏನಾದರೂ ಒಂದು ಸ್ವಲ್ಪ ಇಷ್ಟು ಸಿಕ್ಕಿದ್ರೆ ತಿಂದರೆ ಸಾಕು, ಅದು ಏನಾದರೂ ಆಗಿರಲಿ, ಅನ್ನ ಮೊಸರೇ ಆಗಿರಲಿ.
ಹ್ಞೂ
ನಾನು ಜಾಸ್ತಿ ತಿಂದಿರೋದೇ ಮೊಸರನ್ನ ಅಲ್ಲ, ಅನ್ನ ಮಜ್ಜಿಗೆ ಏನಾದರೂ ಆಗಿರಲಿ, ಹೊಟ್ಟೆ ಹಸ್ದಾಗ ಸ್ವಲ್ಪ ಇಷ್ಟು ತಿಂದರೆ ಸಾಕು ಅನ್ನೋ ಥರ ನನ್ನ ಮೈಂಡ್ ಸೆಟ್ ಇದ್ದಿದ್ದು.
ಹ್ಞೂ ಅಷ್ಟೆ.
ಆಮೇಲೆ ನನಗೂ ಏನು ಜಾಸ್ತಿ ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನಿಸ್ತಾನೆ ಇರಲಿಲ್ಲ. ಅದಕ್ಕೆ ನಿಂಗೆ ಹೊಟ್ಟೆ ಬಂದಿಲ್ಲ, ಟ್ಯಾಬ್ಲೆಟ್ಸ್ ತಗೊಳಲ್ವಲ್ಲ, ಬೇಬಿಗೇನೋ ಆಗಿದೆ, ಅದಕ್ಕೆ ನಿನಗೆ ಹೊಟ್ಟೆ ಬಂದಿಲ್ಲ, ಬೇಬಿ ಬೆಳವಣಿಗೆನೇ ಆಗಿಲ್ಲ ನಿನಗೆ ಸರಿಯಾಗಿ, ಬೆನ್ಮೂಳೆನೇ ಸರಿ ಇರಲ್ವೇನೋ ಅನ್ನೋ ಮಾತುಗಳು.
ನಾನು ನಾನು
ನಮಗೆ ಯಾವಾಗ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಆವಾಗ ನಮಗೂ ಸಮಾಧಾನ ಆಯಿತು. ನೆಕ್ಸ್ಟು ನಮಗೆ ಇನ್ನೂ ಸಮಾಧಾನ ಆಗಿದೆ ಯಾವಾಗ ಅಂದರೆ ಸೆವೆನ್ ಮಂತ್ಸ್ ಸ್ಕ್ಯಾನಿಂಗಲ್ಲಿ ಬೇಬಿ ವೇಟು ನಾರ್ಮಲ್ ಆಗಿದೆ, ಬೇಬಿ ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿದೆ, ಡೆಲಿವರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಬೇಬಿ ಎಲ್ಲ ಡೆವಲಪ್ ಆಗಿದೆ, ಹಾರ್ಟು, ಕಿಡ್ನಿ, ಲಿವರು, ಪ್ರತಿಯೊಂದು ಅಂಗಾಂಗಗಳು ಮಗುಗೆ ಏನೇನು ಡೆವಲಪ್ಮೆಂಟ್ ಆಗಬೇಕು ಅದೆಲ್ಲ ನೀಟಾಗಿ ಡೆವಲಪ್ ಆಗಿದೆ ಅಂತ ಡಾಕ್ಟರು ನನಗೆ ಆ ಮಾನಿಟರಲ್ಲಿ ತೋರಿಸಿದಾಗ ಮತ್ತೆ ಡಾಕ್ಟರ್ ನನಗೆ ಅಷ್ಟು ಭರವಸೆ ಕೊಟ್ಟಾಗ ನಾನು ಫುಲ್ಲು ಯಾರು ಏನೇ ಅಂದ್ರೂ ಡಾಕ್ಟರ್ ಅಂದರೆ ಡಾಕ್ಟರ್ ಅವನು ಯಾಕೆ ಎಂ ಬಿ ಬಿ ಎಸ್ ಮಾಡಿರ್ಬೇಕು ಅಂದರೆ ಅವ್ನು ಯಾಕೆ ಸುಳ್ಳು ಹೇಳ್ತಾರೆ ಡಾಕ್ಟರು, ಅಷ್ಟು ಮಟ್ಟಿಗೆ ಅವ್ರು ನನಗೆ ಭರವಸೆ ಕೊಟ್ಟಿದ್ದಾರೆ ಅಂದರೆ ನನ್ನ ಬೇಬಿ ಆರಾಮಾಗಿದೆ, ಹೆಲ್ದಿ ಆಗಿದೆ, ಇನ್ನು ನಾನು ಟೆನ್ಷನ್ ಮಾಡ್ಕೋಬಾರ್ದು ಅಂತ ನಾವು ಹ್ಯಾಪಿಯಾಗಿದ್ದ ಗೈಸ್.
ಸೆವೆನ್ ಮಂತ್ಸ್ ಸ್ಕ್ಯಾನಿಂಗಲ್ಲಿ. ಹ್ಞೂ ಹೌದು. ಹ್ಞೂ
ಅಂದರೆ ನಾವು ಇನ್ಯಾರ ಮಾತು ತಲೆ ಕೆಡಿಸ್ಕೊತಿರ್ಲಿಲ್ಲ. ಅವಾಗನೇ ಒಂದು ನ್ಯೂಸ್
ಒನ್ ಮಂತಿಂದ ಸೊ ಸೆವೆನ್ ಮಂತ್ ತನಕ ಒಂದು ಬೇಬಿ ಮತ್ತು ಇವ್ಳು ಟೆನ್ಷನ್ ಆದರೆ, ಸೊ ಸೆವೆನ್ ಮಂತ್ ರನ್ನಿಂಗಲ್ಲೇ ನಮಗೊಂದು ಶಾಕ್ ನ್ಯೂಸ್ ಬಂತು. ಸೊ ಆ ಶಾಕ್ ನ್ಯೂಸ್ ಏನಪ್ಪ ಅಂತಂದರೆ, ಅರ್ಲಿ ಮಾರ್ನಿಂಗ್ ಮಲಗಿದ್ವಿ. ಅದಾದಮೇಲೆ ಇವರ ಅಜ್ಜಿ ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿಬಿಟ್ಟು ಹೇಳಿದ್ರು ನಿಮ್ಮ ಮಾವನವ್ರು ತೀರ್ಕೊಂಡಿದ್ದಾರೆ ಅಂತ. ಸೊ ನನಗೆ ತುಂಬ ಶಾಕ್ ಆಗೋಯ್ತು, ಏನಕ್ಕೆ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಏನಾಯಿತು ಅಂತ ಅಂದ್ಕೊಂಡು. ಸೊ ಇವಳು ಬೇರೆ ಹೇಳಿದ್ರೆ ಇವಳು ಪ್ರೆಗ್ನೆಂಟ್ ಇದ್ದಾಳೆ, ಸೊ ಇವಳಿಗೆ ಹೆಂಗೆ ಹೇಳೋಣ, ಸೊ ಇವಳಿಗೆ ಹೇಳಿದ್ರೆ ಗಾಬರಿ ಮಾಡ್ಕೊಂಬಿಡ್ತಾಳೆ ಅಂತ ಅನ್ಕೊಂಡು ಏನು ಮಾಡಿದೆ, ಸೊ ಸುಮ್ಮನೆ ಆಗ್ಬಿಟ್ಟೆ. ಆಗ್ಬಿಟ್ಟು ಇವಳು ಎದ್ದೇಳೋ ತನಕ ಸುಮ್ಮನೆ ಸೈಲೆಂಟ್ ಆಗಿದ್ದೆ. ಡಿ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಹೋಗ್ಬೇಕಾದ್ರೆ ಗಾಡಿ ಹತ್ಕೊಂಡು ಹೋಗ್ಬೇಕಾದ್ರೆ ನಾವು ಹೇಳಲ್ಲ ಅನ್ಕೊಂಡು ಇವಳಿಗೆ
ಗೈಸ್ ನನಗೆ ಹೇಳಿರ್ಲಿಲ್ಲ, ನನ್ಗೆ ಗೊತ್ತಿರಲಿಲ್ಲ, ಸ್ವಲ್ಪ ಹುಷಾರು ತಪ್ಪಿದ್ರು ನಮ್ಮಪ್ಪ.
ಹ್ಞೂ
ಇವರು ಹೇಳಿರಲಿಲ್ಲ ನನಗೆ. ನಾನು ಚೆನ್ನಾಗೇ ಇದ್ದೆ, ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಬಂದೆ. ಎಳ್ನೀರು ತೊಗೊಬರೋಕ್ಕಂತ ಕೆಳಗಡೆಗೆ ಹೋಗಿದ್ರು. ನಮ್ಮ ಅಜ್ಜಿ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು ಇವ್ರಿಗೆ.
ಹ್ಞೂ
ಇವರು ವಾಲ್ಯೂಮ್ನ ಕಮ್ಮಿ ಕೊಡೋಕೆ ಹೋಗಿ ಜಾಸ್ತಿ ಕೊಟ್ಬಿಟ್ರು. ನನಗೆ ಹೇಳ್ಬಾರ್ದು ಅಂತ ಇದ್ದಿದ್ದು ಇವರು ಗೊತ್ತಿತ್ತು, ಬರ್ತಿದ್ದೀರಾ ಅಂತ ಬೇಗ ಬನ್ನಿ ಅಂತ ಹೇಳೋಕ್ಕೆ ಫೋನ್ ಮಾಡಿದ್ದವರು.
ಹ್ಞೂ
ಹಂಗಂದ್ಮೇಲೆ ಇವರು ವಾಲ್ಯೂಮ್ ಕಮ್ಮಿ ಕೊಡ್ತಿದ್ರೆ ನನಗೆ ಕೇಳಿಸ್ತು ಕಿವಿಗೆ.
ಇವಳು ಕೇಳಿಸ್ತು ಅಂದರೆ ಅಂದರೆ ನಿಮ್ಮ ಮಾವನವ್ರು ತೀರೋಗಿದ್ದಾರಲ್ಲ, ಸೊ ಯಾವಾಗ ಬರ್ತೀರಾ ಬೇಗ ಬನ್ನಿ ಅಂತ ಹೇಳ್ಬಿಟ್ರು. ಇವಳು ಕೇಳಿಸ್ಕೊಂಡಿದ್ದೆ ತಕ್ಷಣ ಹೆಂಗೆ ಹತ್ಲು ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಸಿಕ್ಕಾಪಟ್ಟೆ ಹತ್ಬಿಟ್ಲು. ಸೊ ನಾನು ಇವಳು
ಬೇಜಾರಾಯಿತು, ಅಳುನೂ ಬಂತು. ಆಮೇಲೆ ಪ್ರೆಗ್ನೆಂಟ್ ಇದ್ದೀನಲ್ಲ, ಅದು ನನಗೆ ತಡ್ಕೊಳಕ್ಕಾಗ್ತಿರಲಿಲ್ಲ. ನಾನು ಪ್ರೆಗ್ನೆಂಟ್ ಇಲ್ಲ ಅಂದಿದ್ರೆ ಅದೊಂಥರ ಬೇಗ ಏನೋ ಸ್ಪೀಡಾಗಿ ಹೋಗ್ಬೋದಿತ್ತು, ಮಾಡ್ಬೋದಿತ್ತು ಅದೊಂಥರ. ಈಗ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಈ ಥರ ಎಲ್ಲನೂ ಆಗ್ತಿದೆ, ಬರೀ ಎಲ್ಲ ನೆಗೆಟಿವಿಟಿನೇ ಬರ್ತಿದೆಯಲ್ಲ ನಮ್ಮ ಜೀವನದಲ್ಲಿ, ಯಾಕೆ ಹಿಂಗಾಗುತ್ತೆ? ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಕ್ಕೂ ನೆಮ್ಮದಿನೇ ಇಲ್ಲ. ಬೇರೆ ಪ್ರೆಗ್ನೆನ್ಸಿ ಲೇಡೀಸ್ಗೆಲ್ಲ ಎಲ್ಲಿ ಖುಷಿ ಖುಷಿಯಾಗಿರ್ತಾರೆ, ನಮ್ಗೆ ಎಲ್ಲ ಕಡೆಯಿಂದನೂ ತೊಂದರೆಗಳೇ ಬರ್ತಿದೆಯಲ್ಲ, ಎಲ್ಲ ಕಡೆಯಿಂದನೂ ಬೇಜಾರಾಗ್ತಿದೆ, ಎಲ್ಲ ಕಡೆಯಿಂದ ಚುಚ್ಚು ಮಾತುಗಳು, ಹರ್ಟು, ಯಾಕೆ ಹಿಂಗೆ ನಮಗೆ ಆಗ್ತಿದೆ ಅನ್ನೋ ಥರ ಫುಲ್ ಫೀಲ್ ಆಗಿ ಎಲ್ಲಕ್ಕಿಂತ ಒಂಥರ ಏನಾದರೂ ಬೇಜಾರಾಗೇ ಆಗುತ್ತಲ್ಲ, ಆ ಥರ ಅಳು ಬಂತು.
ಬೇಜಾರು. ನಾನು ಇವಳಿಗೆ ಗೊತ್ತಿಲ್ದಂಗೆ ಎಷ್ಟು ಜೋಪಾನವಾಗಿ ಅಂತಂದರೆ ಇವಳು ಹೆಂಗಾರು ಮಾಡಿ ಸೇಫಾಗಿ ಇವಳು ಗೊತ್ತಿಲ್ದಂಗೆ ಮೈಸೂರಿಗೆ ಇವ್ರ ಮನೆಗೆ ಕರ್ಕೊಂಬರೋಣ, ಕರ್ಕೊಬಂದು ಆಮೇಲೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಕೊಂಡೆ ಅನ್ ಅಂದ್ಕೊಂಡಿದ್ದೆ. ಏನಕ್ಕೆ ಅಂತಂದರೆ ಅಕಸ್ಮಾತ್ ಇವಳಿಗೆ ಏನಾದರೂ ವಿಷಯ ಗೊತ್ತಾಯಿತು ಅಂತಂದರೆ ಇವಳಿಗೆ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇನ್ನೊಂದೇನಪ್ಪ ಅಂದರೆ ಇವಳು ತಿಂಡಿ ಊಟ ಏನೂ ಮಾಡಲ್ಲ ಆಮೇಲೆ. ಸೊ ಹಾಗಾಗಿ ನೀಟಾಗಿ ಫಸ್ಟು
ಇದು ನನಗೆ ಗೊತ್ತಿಲ್ಲದೇ ನಾಷ್ಟ ಎಲ್ಲ ಮಾಡಿಸಾದ್ಮೇಲೆ ನನಗೆ ಈ ವಿಷಯ ಗೊತ್ತಾಗಿದ್ದು. ಸರಿ ಆಯಿತು ಅಂತ ಎಲ್ಲ ಬಂದು ಎಲ್ಲ ಕಾರ್ಯಗಳೇನೇನು ಆಗಬೇಕು ಎಲ್ಲ ಆಯಿತು. ಆಮೇಲೆ ಇನ್ನೊಂದು ಏನಂದರೆ, ನಮಗೆ ಗಂಡು ಮಕ್ಕಳಿಲ್ಲ, ನಾವಿಬ್ಬರು ಹೆಣ್ಮಕ್ಳು ಇರೋದು.
ಇನ್ನೊಂದೇನಪ್ಪ ಹ್ಞೂ
ಆಮೇಲೆ ಈ ಕೊಳ್ಳಿ ಹಿಡಿಬೇಕಾಗುತ್ತಲ್ಲ, ಅದರಲ್ಲೂ ಜನಗಳದ್ದು ಚುಚ್ಚು ಮಾತುಗಳು ಬರ್ತಿತ್ತು.
ಹ್ಞೂ ಹ್ಞೂ
ಏನಂತ ಅಂದರೆ ಹೆಣ್ಮಕ್ಳು ಅಂತ.
ಹ್ಞೂ
ಈಗ ಎಲ್ಲರೂ ಹೆಣ್ಮಕ್ಳೇ ಅವ್ರ ತಂದೆಗೆ ಕೊಳ್ಳಿ ಹಿಡಿಯೋದು ನಾನು ಎಲ್ಲ ಕಡೆ ನೋಡಿದ್ದೀನಿ. ಅಕಸ್ಮಾತ್ ನಾನೇನಾದ್ರು ಪ್ರೆಗ್ನೆಂಟ್ ಆಗದೆ, ನಾನೇನಾದ್ರು ನಮ್ಮ ಮನೇಲಿ ಇದ್ದಿದ್ರೆ, ಮದುವೆ ಆಗದೆ ಇದ್ದಿದ್ರೆ ನಾನೇ ಮಾಡ್ತಿದ್ದೆ ಅದನ್ನು. ಅದು ನನಗೆ ಚಾನ್ಸ್ ಸಿಗಲಿಲ್ಲ, ಯಾಕಂದರೆ ನಾನು ಮದುವೆ ಆಗಿ ಬೇರೆಯವ್ರ ಮನೆಗೆ ಹೋಗಿರೋದ್ರಿಂದ, ಆಮೇಲೆ ನಾನು ಪ್ರೆಗ್ನೆಂಟ್ ಬೇರೆ ಕನ್ಫರ್ಮ್ ಆಗಿರೋದ್ರಿಂದ ನಾನು ಮಾಡೋ ಹಾಗಿಲ್ಲ, ನನ್ನ ಗಂಡನೂ ಆ ಥರ ಮಾಡೋ ಹಾಗಿಲ್ಲ.
ಹ್ಞೂ
ಇನ್ನು ನೆಕ್ಸ್ಟು ನನ್ನ ತಂಗಿ, ಅವಳು ಮಾಡಬೇಕಾಗಿದ್ದು.
ಹ್ಞೂ
ಅವಳಿಗೆ ಫುಲ್ ಭಯ. ಈ ಜನಗಳು ಎಷ್ಟೆಲ್ಲ ಮಾತಾಡ್ತಿದ್ರು ಅಂದ್ರೆ, ಹೆಣ್ಮಕ್ಳ ಹೆಣ್ಮಕ್ಳು ಮಾಡಿದ್ರೆ ಅದಾಗುತ್ತಾ ಅಂದ್ರೆ ನಮ್ ಕಡೆ ನಾವು ಮಾಡ್ಸೋದೇ ಇಲ್ಲ, ನಿಮ್ಗೆ ಇದೆಲ್ಲ ಮಾಡಿಸ್ಕೋಬೇಕು ಅಂದ್ರೆ ನಾವ್ಯಾರು ಬರಲ್ಲ, ನಿಮ್ ಫ್ಯಾಮಿಲಿ ಹಿಂಗಿರ್ತಾರೆ ಅದೇ ನೀವು ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಹಿಂಗೆ ಅಂತ ಏನೇನೋ ತಲೆ ತಿಂತಾ ಇದ್ರು ಗೈಸ್ ಜನಗಳು. ನಮ್ ಫ್ಯಾಮಿಲಿ ಏನೋ ಅಷ್ಟೇ, ಏನ್ ಮಾಡ್ತಾರೆ ಹೆಣ್ಮಕ್ಳು ತಲೆ ಬೋಳ್ಸಕ್ಕಾಗುತ್ತಾ, ಮಾಡಕ್ಕಾಗುತ್ತಾ, ಗಂಡ್ ಮಕ್ಳು ಇರ್ಬೇಕು ಹಂಗೆ ಹಿಂಗೆ ಅಂತ.
ಹೌದು.
ಆಮೇಲೆ ನಾವು ನಮ್ಮ ಫ್ಯಾಮಿಲಿ, ನಮ್ಮ ಅಮ್ಮ ಅವರೆಲ್ಲ ನಾವು ಧೈರ್ಯವಾಗಿ ಇಲ್ಲ ನನ್ನ ತಂಗಿನೇ ಮಾಡೋದು, ನಮ್ಮ ಮನೇಲಿ ಹೆಣ್ಮಕ್ಳೇ ಇರೋದು, ನಾವು ಗಂಡು ಮಕ್ಳಾಗೆ ನಾವು ಮಾಡ್ತೀವಿ, ಹೆಣ್ಮಕ್ಳೇ ನಾವು ಮಾಡೋದು ಅನ್ಕೊಂಡು ಧೈರ್ಯವಾಗಿ ಅವಳೆಲ್ಲ ಕಾರ್ಯ ಮಾಡ್ಕೊಂಡು.
ಕಾರ್ಯದ ದಿನ ಆ್ಯಕ್ಚುಲಿ ಇವರು ಡ್ಯಾಡಿ ತೀರೋಗಿದ್ದ ದಿನ ಕೆಲವೊಬ್ಬರು ಕೆಲವೊಬ್ರು ಏನು ಮಾತಾಡ್ಕೊಂಡಿದ್ದಾರೆ ಅಂತಂದರೆ ಆ್ಯಕ್ಚುಲಿ ಅವ್ರಿಗೆ ನಮ್ಮ ಫ್ಯಾಮಿಲಿಯವ್ರು ನಮ್ಮ ಫ್ಯಾಮಿಲಿಯವರು ಬಂದಿದ್ದರು.
ಕೆಲವೊಬ್ರು ಏನಂತ ಅಂತಿದ್ರು ಅಂದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದು, ನಾವು ಜಾಸ್ತಿ ಜನ ಕರೆದಿದ್ವಿ, ಬಟ್ ಅವ್ರಿಗೆ ಮುಖಗಳಿರ್ಬೇಕಲ್ಲ ಬರೋದಕ್ಕೆ, ಕೆಲವೊಬ್ರಿಗೆ ಮುಖಗಳಿರ್ಲಿಲ್ಲ.
ಹ್ಞೂ
ಫ್ಯಾಮಿಲಿ ರಿಲೇಷನ್ಸ್ಗೆ ನಮ್ಮ ಕರೆದಿದ್ವಲ್ಲ ನಾವು ದೂರ ಸಂಬಂಧಿಗಳಿಗೆಲ್ಲ, ಅವ್ರಿಗೆಲ್ಲ ಮುಖ ಇರ್ಲಿಲ್ಲ. ಆಮೇಲೆ ನಮ್ಮ ಅಪ್ಪನ ಸಾವಿಗೆ ಅವ್ರು ಬರ್ಬೇಕೇ ಇತ್ತು, ಬಂದ್ರು. ಬಂದವರು ಸಾವು ನೋಡ್ಕೊಂಡು ಏನೋ ಸಿಂಪತಿಯಿಂದ ಸುಮ್ಮನೆ ಹೋಗಿಲ್ಲ ಅವರು. ಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಮಸಾಲ ಎಲ್ಲ ಸೇರ್ಸಿದ್ರು. ಅವ್ರಿಗೆ ಇವ್ರ ಫ್ಯಾಮಿಲಿ ಯಾರು ಗೊತ್ತಿಲ್ಲ, ಮುಖ ಪರಿಚಯ ಇಲ್ಲ.
ಹ್ಞೂ
ನಾವು ನಮ್ಮ ಪಡಗ್ ನಮಗೆ ಅದೇ ಫೀಲಿಂಗ್ಸು, ಬೇಜಾರು, ಅಯ್ಯೋ ಯಾ ಏನಕ್ಕಪ್ಪ ಹಿಂಗೆಲ್ಲ ಆಯ್ತೈತಿ ಈ ಟೈಮಲ್ಲೇ ಇದೆಲ್ಲ ಆಗ್ಬೇಕಾ ಅನ್ನೋ ಟೆನ್ಷನ್ಸು, ಅಂದರೆ ಫುಲ್ಲು ಟೆನ್ಷನ್ನು. ಯಾವ್ದು ನೆಕ್ಸ್ಟ್ ಎಷ್ಟು ಒಬ್ಬ ಮನುಷ್ಯ ಪ್ರೆಗ್ನೆಂಟ್ ಲೇಡಿ ಡಿಪ್ರೆಷನ್ಗೆ ಹೋಗ್ಬಾರ್ದು, ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ಲು
ಹೌದು, ಅಷ್ಟು ಕಷ್ಟ ಅನುಭವಿಸಿ ಅದೆಲ್ಲ ಇನ್ನೇನು ನಾರ್ಮಲ್ ಆಗಿರಬೇಕು ಅನ್ನೋ ಟೈಮಲ್ಲಿ ಈ ಬ್ಯಾಡ್ ನ್ಯೂಸ್ ಬಂತು ನಮಗೆ.
ಮುಗೀತಿದೆ ಇಲ್ಲ.
ಸೊ ಅದಾಗಿ ನಮ್ಮ ಮಮ್ಮಿ ಅಂದರೆ ನಮ್ಮ ಫ್ಯಾಮಿಲಿಯವರು ಬಂದಿದ್ದರು ಇವ್ರ ಡ್ಯಾಡಿ ತೀರೋಗಿದ್ದ ದಿನ. ಆವಾಗ ನಮ್ಮ ಮಮ್ಮಿ ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಇವ್ರ ಕಡೆ ಸ್ವಲ್ಪ ಜನ ಹ್ಞೂ
ಇವರಮ್ಮ ಹಿಂದೆ ನಡ್ಕೊಂಡು ಬರ್ತಿದ್ರಂತೆ. ಅವರು ಮುಂದೆ ಏನಂತ ಮಾತಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದರೆ, ಮದುವೆ ಆಗಿ ಒಂದು ವರ್ಷನೂ ಆಗಿಲ್ಲ, ನೋಡ್ತಾ ಆಗಲೇ ಅವ್ರ ಅಪ್ಪ ಸತ್ತೋಗ್ಬಿಟ್ರು, ಏನೋ ಇರಬೇಕು, ಇಲ್ಲ ಹಂಗೂ ಇಲ್ಲ ಅಂತ ಅಂದರೆ ಮಗು ಹುಡ್ತಿದ್ಯಲ್ಲ ಅದೇ ಕಾರಣ ಇರಬೇಕು, ಕಾಲ್ಗುಳನೋ ಹ್ಮ್ ಅಂತ ಎಷ್ಟು ವರ್ಸ್ಟಾಗಿ
ಹ್ಞೂ ಹಾಂ ಆ ಕಾಲ್ಗುಣನೋ ಅಥವಾ ಅಳಿಯ ಅಳಿಯ ಬಂದಿದ್ದ ಕಾಲ್ಗುಣನೋ ಅಂತ ಅಂದ್ಕೊಂಡು ಎಷ್ಟು ಕೀಳಾಗಿ ಮಾತಾಡ್ತಾರೆ ಅಂದರೆ ಜನಗಳು,
ಕೀಳಾಗಿ ಅಂತ ಅನ್ ಅನ್ನಕ್ಕಿಂತ ಅವ್ರ ಜನಗಳು ಜನಗಳಾಗಿರೋದಕ್ಕೆ ಅವ್ರ ಲಾಯಕ್ಕೆ ಇಲ್ಲ.
ಥರ್ಡ್ ಕ್ಲಾಸು
ಅಕಸ್ಮಾತ್ ಅಪ್ಪಿ ತಪ್ಪಿ ಅವ್ರು ಈ ವಿಡಿಯೋ ನೋಡ್ತಿದ್ರೆ ಅವ್ರ ಮನ್ಸಲ್ಲಿ ಗೊತ್ತಾಗ್ತಿರುತ್ತೆ ನಮ್ ಅವ್ರಿಗೆ ಹೇಳ್ತಿದೀವಿ ಅಂತ.
ಅಷ್ಟು. ಹ್ಞೂ ನಾವು ಯಾರ ಬಗ್ಗೆ ಹೇಳ್ತಿದ್ದೀವಿ ಅಂತ.
ಬಟ್ ಅವ್ರು ಯಾರು ಅನ್ನೋದು ನಮಗೂ ಗೊತ್ತಿಲ್ಲ, ಯಾಕಂದ್ರೆ ಇವ್ರ ಫ್ಯಾಮಿಲಿಯವರು ಅವ್ರು ನೋಡಿಲ್ಲ.
ಹ್ಞೂ ಹ್ಞೂ ಸೊ ಕೇಳಿಸ್ಕೊಂಡಿರೋದು ನಮ್ಮ ಫ್ಯಾಮಿಲಿಯವರು. ಸೊ ನಮ್ಮ ಫ್ಯಾಮಿಲಿಯವ್ರು ಕೇಳಿಸ್ಕೊಂಡ್ರೆ ಇವ್ರ ಮದ್ ನಮ್ಮ ಮದುವೆಗೂ ಸಹ ಬಂದಿರಲಿಲ್ಲ ಅವರು, ಯಾರು ಅಂತ ಇವ್ರಿಗೂ ಹೇಳೋಕ್ಕಾಗಲ್ಲ.
ಆಗಲ್ಲ.
ಸೊ ಹಾಗಾಗಿ ಎಷ್ಟು ಹ್ಞೂ
ಅಪ್ಪಿ ತಪ್ಪಿ ಅಕಸ್ಮಾತ್ ಅಕಸ್ಮಾತ್ ಬೇಕು ಬೇಕು ಅಂತ ವಿಡಿಯೋ ಅವ್ರಿಗೆ ಸಿಕ್ಕಿದ್ರೆ ಇವಾಗಲೇ ಮಕ್ಕಕ್ಕೆ ಮಂಗಳಾರತಿ ಮಾಡಂಗೆ ಆಗಿರುತ್ತೆ.
ಹ್ಞೂ ಹ್ಞೂ ಸೊ ಎಷ್ಟ ಥರ್ಡ್ ಕ್ಲಾಸ್.
ಆ ಸಿಚುವೇಶನಲ್ಲೇ ನನಗೆ ಗೊತ್ತಾಗ್ಬಿಟ್ಟಿದ್ದಿದ್ರೆ ನಾನು ಅದಕ್ಕೆ ರೀಪ್ಲೈ ಮಾಡ್ಬಿಡ್ತಿದ್ದೆ. ಯಾಕೆ ಅಂದರೆ ಇನ್ನೂ ಮಗುನೇ ಹುಟ್ಟಿಲ್ಲ, ಇನ್ನು ನಾವು ಮದುವೆಗೆ ಒಂದು ವರ್ಷ ಆಗಿಲ್ಲ ಅಂದರೆ ನಾವು ಮದುವೆ ಆಗಿ ವರ್ಷ ಆಗಕ್ಕೂ ಅದು ಆಗಕ್ಕೂ ಏನು ಒಂದಕ್ಕೊಂದು ಲಿಂಕ್ ಇಲ್ಲ ಅಂತ ನನಗೂ ಅನಿಸುತ್ತೆ.
ಹ್ಞೂ
ಆಮೇಲೆ ಮಗು ಬಗ್ಗೆ ಅದಿನ್ನೂ ಭೂಮಿ ಮೇಲೆ ಬಂದೇ ಇಲ್ಲ, ಕಣ್ ಬಿಟ್ಟೇ ಇಲ್ಲ, ಅದಕ್ಕೆ ಜಗತ್ತು ಅಂದರೆ ಏನು ಅಂತಾನೆ ಗೊತ್ತಿಲ್ಲ, ಮನುಷ್ಯರು ಹೇಗಿರ್ತಾರೆ, ನಮ್ಮ ಸಂಬಂಧಿಕರು ಯಾರ್ಯಾರು, ನಾನು ಏನಕ್ಕೆ ಭೂಮಿ ಮೇಲೆ ಬಂದಿದ್ದೀನಿ ಅನ್ನೋದು ಇನ್ನೂ ಅದಕ್ಕೆ ತಲೆ ನಾಲೆಡ್ಜೇ ಬಂದಿಲ್ಲ, ಇನ್ನೂ ಪ್ರಪಂಚನೇ ನೋಡಿಲ್ಲ.
ಆವಾಗಲೇ ಅವ್ರಿಗೆ ಆ ಮಗುಗೆ ಮಗು ಬರ್ತಿರೋ ಕಾಲ್ಗುಣನೋ, ಅವ್ರ ತಾತನ ತೀರ್ಕೊ ತಾತನ ಕಿತ್ಕೊಂಡ್ಬಿಡ್ತು, ಅಥವಾ ಅಳಿಯ ಬಂದಿದ್ದ ಕಾಲ್ಗುಣನೋ, ಸೊ ಮಾವನ್ ಕ ಕಿತ್ಕೊಂಬಿಟ್ಟ ಅನ್ನೋ ಅಂಥ ಮಾತುಗಳು ಸಿಕ್ಕಾಬಟ್ಟೆ ಆಯಿತು.
ಆ ಥರ ಇರೋ
ಸೊ ಅದು
ಇದರಿಂದೆಲ್ಲ ಗೈಸ್ ತುಂಬ ಡಿಪ್ರೆಷನ್ಗೆ ಹೋಗಿದ್ದೆವು.
ಹ್ಞೂ
ಯಾವ ಥರ ಅಂತ ಅಂದರೆ, ನಮ್ಗೆ ಇಷ್ಟು ಬೇಗ ನಮ್ಗೆ ಇದೆಲ್ಲ ಬೇಕಿತ್ತಾ, ನಮಗೆ ನಮ್ಗಾಗಿದ್ದು ನಮ್ಮ ಖುಷಿ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಮಗುನ ನಾವೇ ಸಾಕ್ತೀವಿ, ಬೇರೆಯವ್ರ ಹತ್ರ ಹೋಗಿ ನಮ್ಮ ಮಗುನ ಸಾಕಿ ನೀವು ಅಂತ ಕೊಡಲ್ಲ.
ಹ್ಞೂ ಹೌದು,
ನಮ್ಮ ಮಗು ಎಷ್ಟೇ ಕಷ್ಟ ಇದ್ರೂ ಏನೇ ಮಾಡಿದ್ರು ನಾವೇ ಸಾಕ್ತೀವಿ, ಬೇರೆಯವ್ರಿಗೆ ಕೊಡಲ್ಲ.
ನಾವೇ ಸಾಕಬೇಕು.
ಆದರೆ ಅವ್ರಿಗೆ ಮಾತುಗಳು ಆಡ್ಬೇಕಲ್ಲ, ಅವ್ರ ಮನೇಲೇ ಸಾವಿರ ತೂತಿದ್ರು ಅವ್ರು ತಿನ್ನೋ ಊಟದಲ್ಲಿ ಹೆಗ್ಣ ಬಿದ್ದಿದ್ರೆ ಬೇರೆಯವ್ರ ಊಟದಲ್ಲಿ ಇಲಿ ಹುಡುಕಿದ್ರಂತೆ.
ಎಲ್ಲಿ ಹುಡುಕ್ತಿದ್ರು.
ಆ ಥರ ಜನಗಳು. ಇದರಿಂದ ತುಂಬಾನೇ ನಮಗೆ ಬೇಜಾರಾಗಿತ್ತು. ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಣ ಬೇಡವೋ ಅನ್ನೋ ಡಿಸಿಷನಲ್ಲೂ ಇದ್ವಿ.
ಆಮೇಲೆ ನಾವು ಅದೇ ಹೇಳಿದ್ನಲ್ಲ, ವೀಡಿಯೋ ಯಾವತ್ತೋ ಮಾಡಬೇಕಾಗಿತ್ತು, ಬಟ್ ಆದರೆ ಕಾರಣಾಂತರದಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳಿತ್ತು. ಸೊ ಹಾಗಾಗಿ ನಾವು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇದೊಂದು ಅಂದರೆ ಇವರ ತಂದೆ ತೀರೋಗಿದ್ದು ಒಂದು ಸಿಕ್ಕಾಪಟ್ಟೆ ಅಂದರೆ ಈ ಇವಳು ಪ್ರೆಗ್ನೆನ್ಸಿ ಜರ್ನಿಯಲ್ಲಿ
ಅಂದರೆ ನಮ್ಮ ತಂದೆಯವ್ರು ತುಂಬ ಆಸೆ ಆಗಿದ್ರು, ಮಗು ಹುಟ್ಟಿದಾಗ ನೋಡಬೇಕು, ನಾನು ಆಟ ಆಡಿಸ್ಬೇಕು, ಹಾಗೆ ಹಿಂಗೆ ಅಂತ ಎಲ್ಲ ಒಂದಿತ್ತು.
ಹ್ಞೂ ಮಗು
ನಾವು ಇಷ್ಟು ಬೇಗ ಎಲ್ಲ ಇದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ, ಇಷ್ಟು ಬೇಗ ಎಲ್ಲ ಆಗುತ್ತೆ ಅಂತ.
ಎಕ್ಸ್ಪೆಕ್ಟೆಡ್ ಮಾಡ್ಕೊಂಡಿರಲಿಲ್ಲ.
ಏನೋ ನಮ್ಮ ಹಣೆ ಬರದಲ್ಲಿ ಹಿಂಗೆ ಆಗಬೇಕು, ನಡಿಬೇಕು, ಅವ್ರ ಹಣೆ ಬರದಲ್ಲೂ ಹಾಗೆ ಇರಬೇಕು ಅಂದರೆ ನಾವೇನು
ನಮ್ಮ ನಮ್ಮ ಮಾವನವ್ರು ಹೇಳ್ತಿದ್ರು, ಏನಪ್ಪ ನಿನ್ನ ನಮ್ಮ ಮೊಮ್ಮಗನ ಭುಜದ ಮೇಲೆ ಕುಣ್ಸ್ಕೊಂಡು ಇಡೀ ಎರಗ್ನಲ್ಲಿ ರೌಂಡ್ ಹೊಡಿಸ್ತೀನಿ ನೋಡ್ತಿರೋ ಹಂಗೆ ಹಿಂಗೆ ಅಂತ ಅಂದ್ಕೊಂಡೆಲ್ಲ ಮಾತಾಡ್ತಾ ಇದ್ರು.
ಎಲ್ಲ ಆಸೆಗಳು ಮಾತುಗಳು ಎಲ್ಲ ಹಂಗಿದ್ದು ಏನೋ ಬೇಗನೆ ಇಷ್ಟೆಲ್ಲ ಆಗೋಗ್ತು.
ಸಿಕ್ಕಾಪಟ್ಟೆ ಅಂದರೆ ಹೌದು
ನಾವಂತೂ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ ಇಷ್ಟೆಲ್ಲ ಆಗುತ್ತೆ ಅಂತ. ನಮಗೆ ನಮ್ಗೆ ದೇವ್ರು ಹೇಗೆ ನಮ್ಮ ಹಣೆ ಬರದಲ್ಲಿ ಬರ್ದಿರ್ತಾನೆ, ನಾಳೆ ಯಾವ ಥರ ಇರುತ್ತೆ ಅನ್ನೋದು ನಮಗೆ ಹೇಗೆ ಗೊತ್ತಿರುತ್ತೆ.
ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಅದೊಂದು ತುಂಬ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು ಇವ್ರ ಪ್ರೆಗ್
ಆವಾಗ ನನ್ಗೆ ಅನ್ಸಿದ್ದು ಗೈಸ್, ಈ ಜನಗಳು ಕಷ್ಟದಲ್ಲಿ ಬಂದು ಕಷ್ಟ ನೋಡ್ಕೊಂಡು ಹೋಗ್ದೇನೆ ಅವ್ರ ಬಾಯಿಗಳಲ್ಲಿ ಸುಮ್ಮನೆ ಇರೋಕ್ಕಾಗಲ್ಲ ಅಂದರೆ ಬಾಯಿ ಮುಚ್ಕೊಂಡು ಹೋಗ್ಬಿಡ್ಬೇಕು, ಇಲ್ಲ ಅಂತಂದರೆ ಬರಲೇಬಾರ್ದು.
ಹ್ಞೂ
ಈ ಬಂದ್ಬಿಟ್ಟು ಒಬ್ರು ಮನ್ಸಿಗೆ ನೋವು ಮಾಡಿ ಹರ್ಟ್ ಮಾಡೋದ್ರಿಂದ ಅವ್ರಿಗೆ ಏನು ಸಿಗುತ್ತೆ ಅದಂತೂ ನಮ್ಗೆ ಗೊತ್ತಿಲ್ಲ.
ಆಲ್ರೆಡಿ ಈ ವಿಷಯ ಕೇಳಿ ಎಲ್ಲರೂ ಹರ್ಟಾಗಿರ್ತಾರೆ. ಅದರಲ್ಲೂ ಸಹ ಇನ್ನೂ ಚುಚ್ಚಿ ಮಾತಾಡೋದಿದೆಯಲ್ಲ, ಅದು ಯಾವುದೋ ಬೇರೆ ಫಂಕ್ಷನ್ಗಳು ಬಂದಿದ್ರೆ ಓಕೆ, ಈ ಸಾವನ್ ಮನೆಗೆ ಬಂದ್ಬಿಟ್ಟು ಈ ಥರ ವರ್ಸ್ಟಾಗಿ ಮಾತಾಡಿದ್ದಾರೆ ಅಂತಂದರೆ ಸೊ ನಮಗಂತೂ ಗೊತ್ತಿಲ್ಲ ಅವ್ರು ಯಾರು ಮಾತಾಡಿದ್ದಾರೆ ಅಂತ. ಸೊ ನಮ್ಮ ಮಮ್ಮಿ ಕೇಳಿಸ್ಕೊಂಡಿರೋ ಮಾತಿದು. ಓ ಆ ಥರ ಎಲ್ಲ ಮಾತಾಡಿದ್ದಾರೆ ಗೈಸ್. ಅದಾದಮೇಲೆ ಅದೆಲ್ಲ ಮುಗೀತು, ಹೋಗಿದ್ದು ಕಾರ್ಯ ಎಲ್ಲ ಮುಗೀತು. ಹನ್ನೆರಡು ದಿನದ ಕಾರ್ಯ ಎಲ್ಲ ನೀಟಾಗಿ ಏನೂ ತೊಂದರೆ ಆಗದೆ ಎಲ್ಲಾನು ಒಳ್ಳೆ ರೀತಿಲಿ ಆಯಿತು.
ಎಲ್ಲ ಆಯಿತು ಆಯಿತಾ. ಅದಾದಮೇಲೆ ನಾನು ಏಯ್ಟ್ ಮಂತ್ಸು ಸ್ಕ್ಯಾನಿಂಗು, ಡಾಕ್ಟರ್ಗೆ ಒಂದ್ಸಲ ರೆಗ್ಯುಲರ್ ಚೆಕಪ್ಪಿಗೆ ಮಾಡ್ಸೋಣ ಅಂತ ಯೋಚನೆ ಮಾಡಿದಾಗ ನಮ್ಗೆ ಅನಿಸಿದ್ದು ನಾವು ಒಂದ್ಸಲ ಮೈಸೂರಲ್ಲಿ ಡಿಲಿವರಿ ಮಾಡಿಸ್ಕೊತೀನಲ್ಲ, ಮೈಸೂರಿಗೆ ಹೋಗೋಣ ಅಂತ.
ಹ್ಞೂ
ಆವಾಗ ಅವಾಗ ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದರೆ ಬ್ಲಡ್ ಇಲ್ಲ, ಹಂಗಾಗ್ಬಿಡ್ತೀರಾ ಹಿಂಗಾಗ್ಬಿಡ್ತೀರಾ, ಡಿಲಿವರಿ ಟೈಮಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ, ಮಗುದೆಲ್ಲ ಸರಿ ಇದೆ, ಮಗುದೇನು ಪ್ರಾಬ್ಲಮ್ ಇಲ್ಲ, ನಿಮ್ಮ ಹತ್ರ ಬ್ಲಡ್ಡೇ ಇಲ್ಲ.
ಬ್ಲಡ್ ಇಲ್ಲ,
ಅದಕ್ಕೆ ಆವಾಗ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನಂದರೆ ಅಯ್ಯೋ ಹೋಗಿ ಬಂದು ಹೋಗಿ ಬಂದು ನನಗೆ ಇದು ಬರ್ಬೇಕಾ, ಎಲ್ಲ ನನಗೆ ತಗ್ಲಾಕೋತದಲ್ಲಪ್ಪ, ಏನಪ್ಪ ನಮ್ಮ ಹಣೆ ಬರ.
ಸಿಕ್ಕಾಪಟ್ಟೆ ಭಯ.
ಮೊದಲು ನೋಡಿದ್ರೆ ಅಷ್ಟು ಸುಸ್ತಾಗಿ ಬಿತ್ಕೊಂಡು ಊಟ ತಿಂಡಿ ಸೇರ್ತಿರ್ಲಿಲ್ಲ. ಐದು ತಿಂಗಳಲ್ಲಿ ನೋಡಿದ್ರೆ ಮಗು ಚಿಂತೆ, ಏಳು ತಿಂಗಳ ತನಕ ಹೆಂಗಿರಪ್ಪ ಹೆಂಗಿರುತ್ತಪ್ಪ ಏನಪ್ಪ ಅಂತ.
ಹ್ಞೂ ಹ್ಞೂ
ನೀವೆಲ್ಲ ನಮ್ಮ ವೀಡಿಯೋಸಲ್ಲಿ ನೋಡಿರ್ಬೋದು, ಮಗುದು ತ್ರೀ ಡಿ ಸ್ಕ್ಯಾನ್ ಕೊಟ್ಟಿದ್ದಾಗ ನಮಗೆ ಸಮಾಧಾನ ಆಗಿದ್ದು.
ಹ್ಞೂ ಹೌದು, ನಾನು ಪ್ರತಿಯೊಂದು ಸ್ಕ್ಯಾನಿಂಗಲ್ಲೂ ಸಹ ನಿಮಗೆ ಪ್ರತಿಯೊಂದು ಸಹ ತೋರಿಸಿದ್ದೀನಿ.
ಹೇಳ್ಕೋಬೇಕಂದ್ರೆ ಮಗು ಮುಖ,
ಕೆಲವರು ತೋರಿಸಲ್ಲ, ಬ್ಲರ್ ಮಾಡಿಬಿಡ್ತಾರೆ. ಬಟ್ ನಾವು ಆ ಥರ ಏನೂ ಮಾಡಿಲ್ಲ, ಎಲ್ಲ ನಿಮ್ಗೆ ಏನು ಫುಟೇಜ್ ಇದೆಯೋ ಸೊ ಲೈವಲ್ಲಿ ಎಲ್ಲ ತೋರಿಸಿದ್ದೀನಿ. ಆ ಥರ ನಾವು ಯಾವುದಕ್ಕೂ
ನಮ್ಮ ಮಗು ಎಲ್ಲದಕ್ಕೂ ಅಂತಾರಲ್ಲ, ಮನೇಲಿ ಒಂದು ಮಗು ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಹ್ಞೂ
ಅವತ್ತು ನಮ್ಗೆ ಅದು ಫೀಲ್ ಆಯಿತು. ಆ ಮಗು ಮುಖ ನೋಡಿದಾಗ್ಲೇ ನಮಗೆ ಧೈರ್ಯ ಬಂದಿದ್ದು, ಹೌದು ಈ ಮಗು ಪಡ್ಕೊಳ್ಳೋಕ್ಕೋಸ್ಕರ ಎಷ್ಟು ಚುಚ್ಚು ಮಾತಾದ್ರೂ ನಾವು ಸಹಿಸ್ಕೋಬೇಕು, ನಮ್ಗೆ ಎಷ್ಟೇ ಪ್ರಾಬ್ಲಮ್ ಬಂದರೂ ಅದರಿಂದ ನಾವು ಮುಂದೆ ಬರಬೇಕು ಅನ್ಸಿದ್ ನಮ್ಮ ಮಗು ಮುಖ ನೋಡಿದಾಗ.
ಎಷ್ಟು ಕಷ್ಟ ನೋಡ್ಬೇಕು. ಸೊ ಆ ಮುಖ ನೋಡಿದಾಗ ನಮ್ಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಸೊ ಆ ಹೊಟ್ಟೆಲಿರೋ ಮಗು ಮುಖಾನೇ ಎಷ್ಟು ಚೆನ್ನಾಗಿ ಕಂಡುಹಿಡಿದಿದ್ದಾರೆ ಅಂದರೆ ಇವಾಗಿನ ಟೆಕ್ನಾಲಜಿಯಲ್ಲಿ. ಆ ಮುಖ ಆ ಮುಖ ನೋಡ್ಬಿಟ್ಟು ನಮಗೆ ತುಂಬ ಖುಷಿ ಆಯಿತು.
ಬೇಗ ಬೇಗ ಮುಗಿಸಿ.
ಇವ್ರು ಏನೇ ಮಾತಾಡಿದ್ರು ಏನೇ ಬಿಟ್ಟರು, ಸೊ ನಮ್ಮ ಮಗು ಮುಖ ನೋಡಿ ನಾವು ಖುಷಿ ಆಯಿತು ನಮಗೆ.
ಅಂದರೆ ಗೈಸ್ ಏನಂದರೆ ನಮ್ಮ ವೀಡಿಯೋಸಲ್ಲೂ ಕೆಲವೊಬ್ರು ಬಂದು ಬ್ಯಾಡ್ ಕಮೆಂಟ್ಸು ನಮಗೆ ಆಲ್ಮೋಸ್ಟ್ ಬರಲ್ಲ, ಬಂದರೂ ಎರಡು ಮೂರು ಬರುತ್ತೆ.
ನಮಗೊಂದು ಹ್ಞೂ
ಅದು ಏನಂತ ಬರುತ್ತೆ ಅಂದರೆ, ನೀವು ಚೈಲ್ಡ್ ಚೈಲ್ಡ್ ಥರ ಆಡ್ತೀರಾ, ಖುಷಿಯಾಗೇ ಇರ್ತೀರಾ, ಯಾವಾಗ ನಗ್ನಗ್ತಂಗೆ ಮಾ ನಗ್ನಗ್.
ಹ್ಞೂ
ನಕ್ಕೊಂಡು ಮಾತಾಡ್ತೀರಾ ಅಂತ ಹೇಳ್ತಾರೆ ಹೇಳ್ತಾರೆ ಬ್ಯಾಡ್ ಕಮೆಂಟ್ಸು ನಮ್ಗೆ ಆಲ್ಮೋಸ್ಟ್ ಬರಲ್ಲ. ಬರೋರಿಗೆ ನಾನು ಏನಪ್ಪ ಹೇಳೋದಂತಂದ್ರೆ, ಯಾರು ಜಾಸ್ತಿ ನಕ್ಕೊಂಡು ಯಾರು ಜಾಸ್ತಿ ಮುಖದಲ್ಲಿ ನಗುನ ತೋರ್ಸ್ಕೊತಾರೋ ಅವ್ರ ಮನ್ಸಲ್ಲಿ ಹೇಳ್ಕೊಳ್ಳೋಷ್ಟು ಹೇಳ್ಕೊಳಕ್ಕೆ ಆಗದಿರೋಷ್ಟು ನೋವಿರುತ್ತೆ.
ಅಷ್ಟು ನೋವಿರುತ್ತೆ.
ಒಂದೊಂದು ನಮ್ಮ ಮನ್ಸಲ್ಲೇ ಇಟ್ಕೋಬೇಕಾಗುತ್ತೆ. ಹಂಗಂತ ಮನ್ಸಲ್ಲಿ ಕಷ್ಟ ಇದೆ ಅನ್ಕೊಂಡು ಏನೋ ತುಂಬ ಡಿಸಿಪ್ಲಿನ್ ಆಗಿ ನಾವು ತುಂಬ ಸ್ಟ್ರಿಕ್ಟು, ನಾವು ಇರೋದೇ ಹೆಂಗೋ, ನಾವು ಈ ಥರ ಬಂದು ಮಾತಾಡ್ತೀವಂತ ವಿಡಿಯೋ ಮುಂದೆ ನಮ್ಮಿಬ್ರಿಗೂ ತೋರಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ.
ನಾವು ನಾವು ಏನಿದೆಯೋ ಸೊ ಅದನ್ನೇ ನಾವು ವಿಡಿಯೋ ಮುಂದೆ ಬಂದು ಮಾತಾಡೋದು. ಸೊ ಯಾವುದೇ ರೀತಿ ಪ್ರೀ ಪ್ಲ್ಯಾನು ಸೊ ಅದು ಇದು ಏನೂ ಮಾಡೋಕ್ಕೋಗಲ್ಲ. ಸೊ ನಾವು ನಮ್ಮ ಮಾವನವ್ರು ತಿರೋಗಿದ್ದು ಸೆವೆನ್ ಮಂತ್ಸಲ್ಲೇ, ಆಲ್ಮೋಸ್ಟ್ ಡಿಸೆಂಬರ್ ಮೂರನೇ ತಾರೀಕು ಅವ್ರು ತಿರೋಗಿದ್ದು. ಇವಾಗ ಫೆಬ್ರವರಿ ಹದಿನಾರನೇ ತಾರೀಕು. ಇಷ್ಟು ದಿನ ಬೇಕಾಗಿರಲಿಲ್ಲ ನಮಗೆ ವೀಡಿಯೋ ಮಾಡೋದಕ್ಕೆ. ಸೊ ಅದಕ್ಕೆ ಒಂದು ವೀಡಿಯೋ ಮಾಡ್ಬೋದಾಗಿತ್ತು. ಸೊ ಅದು ಸಿಂಪತಿ ಗಿಟ್ಟಿಸ್ಕೊಂಡು ಅದು ಇದು ಮಾಡ್ಕೋಬೋದಾಗಿತ್ತು. ಬಟ್ ನಮ್ಗೆ ಆ ಥರ ಎಲ್ಲ ಯಾವುದೇ ನಿಸ್ ಯಾವುದೇ ಥರ ನೆಸೆಸಿಟಿ ಇಲ್ಲವೇ ಇಲ್ಲ.
ಲೈಫ್ ನಮ್ದು ಹೆಂಗೆ ಅಂದರೆ ರಾ ವಿಡಿಯೋ.
ರಾ ವಿಡಿಯೋ
ನಾವು ವಿಡಿಯೋಗೋಸ್ಕರ ಏನೋ ಒಂದು ಸ್ವಲ್ಪ ಏನೋ ಅಫಿಷಿಯಲ್ ಆಗಿ ಮಾತಾಡೋಣ, ಸ್ವಲ್ಪ ಡೀಸೆನ್ಸಿ ಲೆವೆನ್ ಡೀಸೆನ್ಸಿನ ಮೇಂಟೈನ್ ಮಾಡೋಣ ಅನ್ನೋ ಥರ ಏನಿಲ್ಲ.
ಸಿಂಪತಿ ಗಿಟ್ಟಿಸ್ಕೊಳ್ಳೋದು
ನಾವು ಹೇಗಿರ್ತೀವೋ ಮನೇಲಿ, ನಾವು ಹೇಗೆ ಮಾತಾಡ್ತೀವೋ, ನಮಗೆ ಕಷ್ಟ ಇರಲಿ ಸುಖ ಇರಲಿ, ನಾವು ಯಾವಾಗಲೂ ನಕ್ಕೊಂಡೇ ಇರೋದು. ಯಾಕಂದರೆ ಕಷ್ಟ ಬಂತು ಅಂದ ತಕ್ಷಣ ನಾವು ಮುಖನ ಸಪ್ಕಿಟ್ಕೊಂಡ್ರೆ ನಮ್ಗೆ ಯಾರೂ ಆಗಲ್ಲ. ನಮಗೆ ಕಷ್ಟ ಬಂದರೆ ನಾವೇ ಆಗಬೇಕು ಅಷ್ಟೇನೆ.
ನಾವೇ ಆಗೋದು.
ಅದನ್ನ ನಮ್ಗೆ ಹೇಳ್ಬೇಕು ಅಂತ ಇಷ್ಟು ದಿನ ಇತ್ತು. ಅಂದರೆ ಏನೋ ಒಂಥರ ಮಾತಾಡ್ಕೊಂಡು ಮಾತಾಡ್ತೀರಾ ನೀವು, ಚೈಲ್ಡ್ ಚೈಲ್ಡ್ ಥರ ಆಡ್ತೀರಾ, ಜಾಸ್ತಿ ಬರಲ್ಲ ನಮಗೆ ಕಮೆಂಟ್ಸು.
ಏನೋ ಇನ್ನು ಚೈಲ್ಡ್ ಚೈಲ್ಡ್ ಹುಡುಗಿ ಚೈಲ್ಡ್ ಚೈಲ್ಡ್ ಥರ ಆಡ್ತೀರಾ. ಓ ಜಾಸ್ತಿ ನಮಗೆ ಕಮೆಂಟ್ಸು.
ಬಂದರೆ ಒಳ್ಳೇದೇ ಮಾಡಿರ್ತಾರೆ ಕೆಲವೊಬ್ರು, ಅಂದರೆ ಅವ್ರಿಗೂ ನಮ್ಮ ಥರ ಇರೋಕ್ಕಾಗಲ್ವಲ್ಲ ನಕ್ಕೊಂಡು, ಅದಕ್ಕೆ ಸ್ವಲ್ಪ ಬಂದು ಹೇಳ್ಬಿಡ್ತಾರೆ ಅಷ್ಟೇ.
ಆಲ್ರೆಡಿ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ ಏನೇನಾಯಿತು ಹಾಸ್ಪಿಟ್ಲ್ ಕತೆ ಅಂತೆಲ್ಲ.
ಅಲ್ಲಿ ಹಾಸ್ಪಿಟ್ಲಲ್ಲೂ ಅಷ್ಟೊಂದು ನರ್ಕ ಅನುಭವಿಸಿದೀವಿ ನಾವಿಬ್ಬರೇ.
ಯಪ್ಪ ಅಂದ್ರೆ ನಿಜ
ಆ ವ್ಲಾಗ್ ಬಂದಾಗ ಆ ವ್ಲಾಗ್ ಮೊದಲು ಬರುತ್ತೆ ಇದು ಬರುತ್ತೋ ಗೊತ್ತಿಲ್ಲ, ಮೇ ಬಿ ಅದೇ ಬರ್ಬೋದೇನೋ.
ಗೊತ್ತಿಲ್ಲ, ಅದೇ ಬರುತ್ತೆ ಫಸ್ಟು.
ಅದು ಬಂದಾದ್ಮೇಲೆ ಇದನ್ನ ಯಾರಾದ್ರು ನೋಡ್ತಿದ್ರೆ ಪಕ್ಕ ನಿಮಗೆ ಆ ಸಿಚುವೇಶನಲ್ಲಿ ನಾವು ಹೇಗೆ ಹ್ಯಾಂಡಲ್ ಮಾಡಿದೀವಿ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ.
ಹೆಂಗೆ ಅಲ್ಸಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಲಿಟ್ರಲಿ ಈ ಹಾಸ್ಪಿಟ್ಲಿಂದ ಆ ಹಾಸ್ಪಿಟ್ಲು, ಆ ಹಾಸ್ಪಿಟ್ಲಿಂದ ಬಿಲ್ಲು
ಗೈಸ್, ನಾನು ಕೊನೆಗೆ ಸಾಕಾಗ್ಬಿಟ್ಟು ರೋಡ್ ಮಧ್ಯೆ ನಿಂತ್ಕೊಂಡು ಅವ್ರು ಬರ್ಕೊಟ್ಟಿರೋ ಸ್ಲಿಪ್ನ ಮುದ್ರಬಿಟ್ಟು ಎಷ್ಟು ಎಷ್ಟೇ ಬಿಟ್ಟಿದ್ದೀನಿ, ಯಾವ ಬ್ಲಡ್ ಬೇಡ ಏನು ಬೇಡ.
ಎಷ್ಟೇ ಬಿಟ್ಟಿದ್ದಾಳೆ. ಏ ಸಾವಾಸ ನೋಡಿ, ಯಾವ ಮಗುನೂ ಬೇಡ ಏನೂ ಬೇಡ, ನಮ್ಗೆ ಇಷ್ಟೊಂದು ಅಲಿಸ್ತಿದ್ದಾರೆ, ಆಮೇಲೆ ನಮ್ಗೆ ಇಷ್ಟೊಂದು ತೊಂದರೆಗಳು, ತೊಂದರೆ ಮೇಲೆ ತೊಂದರೆ ಆಗ್ತಾ ಇದೆ, ಬೇಡಲೇ ಬೇಡ ನಮಗೆ ಅಂತ ಅಂದ್ಕೊಂಡು.
ಬಟ್ ಗೈಸ್, ಆಮೇಲೆ ನಮ್ಗೆ ಇಷ್ಟೆಲ್ಲ ತೊಂದರೆ ಮೇಲೆ ತೊಂದರೆ, ನೋವು ಮೇಲೆ ನೋವು, ಚುಚ್ಚು ಮಾತುಗಳ ಮೇಲೆ ಚುಚ್ಚು ಮಾತು, ಕಣ್ಣೀರು, ಅಸಹನೆ ಎಲ್ಲದ್ರ ಜೊತೆಗೆ ನಾವು ಇಷ್ಟು ಖುಷಿ ಖುಷಿಯಾಗಿ ಇಷ್ಟು ಹ್ಯಾಪಿಯಾಗಿ ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮ ರಾಘವೇಂದ್ರ ಸ್ವಾಮಿ. ಅವ್ರನ್ನ ನಾವು ತುಂಬ ನಂಬಿದೀವಿ, ಇಬ್ರೂ ಅಷ್ಟೇ ತುಂಬ ನಂಬಿದೀವಿ.
ಹೌದು,
ಅವ್ರು ಇರೋದಕ್ಕೇ ನಾವು ಇವತ್ತಿನ ದಿನ ಏನೇ ಪ್ರಾಬ್ಲಮ್ಸ್ ಬಂದರು ಜನಗಳು ಹಂಗಾಗುತ್ತೆ ಹಿಂಗಾಗುತ್ತೆ, ಇವ್ರ ಪಾಪುಯಿಂದ ಹಿಂಗೈತೆ, ಇವ್ರ ಪಾಪುಯಿಂದ ಅವ್ರ ಅಪ್ಪ ಸತ್ತೋದ ಹಂಗೆ ಹಿಂಗೆ ಅಂತ ಎಷ್ಟು ಜನ ಎಷ್ಟು ಮಾತಾಡ್ಕೊಂಡ್ರು ನಮ್ಗೆ ಆಗಿರೋದೆಲ್ಲ ಒಳ್ಳೇದೇ.
ಒಳ್ಳೇದೇ ಇಸ್ಕೊಂಡಿಲ್ಲ.
ನಾನು ಈ ಜನಗಳಿಗೆ ಏನಪ್ಪ ಹೇಳೋದಂತಂದ್ರೆ, ಒಳ್ಳೇದನ್ನ ಹೇಳಿದ್ರೆ ಒಳ್ಳೇದನ್ನು ಮಾಡೋಕ್ಕಾದರೆ ಮಾಡಿ, ಇಲ್ಲ ಅಂತಂದರೆ ಮಾತಾಡೋಕೆ ಹೋಗ್ಬಾರ್ದು. ಈ ಅವ್ರ ಮನೇಲಿ ಏನೂ ಕೆಲಸ ಇಲ್ಲ, ಕಾರ್ಯ ಇಲ್ಲ ಅಂತ ಬಂದು ಇನ್ನೊಬ್ರು ಯಾರು ಸುಮ್ಮನೆ ಬಿಟ್ಟು ಕೂತಿರಲ್ಲ, ಇಲ್ಲ ಬಿಟ್ಟು ಇರಲ್ಲ. ಅವ್ರಿಗೆ ಬಂದು ನೀವು ಹಿಂಗೆ ಹಾಗೆ, ನಿಮ್ಗೆ ಹಂಗಾಗುತ್ತೆ, ನಿಮ್ಮ ಸಾವು ಹಿಂಗಾಯ್ತು, ನಿಮ್ಮ ಮನೇಲಿ ಸಾವಾಗಿರೋದಕ್ಕೆ ನಿಮ್ಮ ಪಾಪುನೇ ಕಾರಣ, ಹಂಗೆ ಕಾರಣ ಹಿಂಗೆ ಕಾರಣ ಅಂತ ಬಿಟ್ಟು ಮಾತುಗಳನ್ನ ಆಡೋದ್ರ ಬದಲು ಒಬ್ಬ ಜನಕ್ಕೆ ಒಳ್ಳೆ ಸಂದೇಶ, ಪ್ರೆಗ್ನೆಂಟು ಒಬ್ಬ ಏನು ಗರ್ಭಿಣಿಗೆ ಎಷ್ಟು ಒಳ್ಳೇದು ಹೇಳಕ್ಕಾಗುತ್ತೋ ಅಷ್ಟು ಒಳ್ಳೇದು ಹೇಳ್ಬೇಕು, ಎಷ್ಟು ಖುಷಿ ಪಡ್ಸೋಕ್ಕಾಗುತ್ತೋ ಖುಷಿ ಪಡಿಸ್ಬೇಕು.
ಹೌದು, ಇಂಥ ಟೈಮಲ್ಲಿ ಆದಷ್ಟು ಪ್ರೆಗ್ನೆನ್ಸಿ ಇರೋ ಲೇಡಿಗೆ ಸೊ ಆದಷ್ಟು ನೆಗೆಟಿವ್ ಆಗಿ ಸೊ ಹೇಳಕ್ಕೆ ಹೋಗ್ಬೇಡಿ.
ಗೈಸ್, ಎಷ್ಟು ಹತ್ತಿದ್ದೀನಿ ಅಂದರೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಖುಷಿ ಅನ್ನೋದಕ್ಕಿಂತ ಜಾಸ್ತಿ ಹತ್ತಿರದೇ ನಾನು ಜಾಸ್ತಿ.
ಸಿಕ್ಕಾಪಟ್ಟೆ ಹತ್ತಿದ್ದಾಳೆ,
ವಿಡಿಯೋ ನೋಡಿದವ್ರಿಗೆಲ್ಲರಿಗೂ ಏನು ಇವ್ರಿಗೆ ಸಿಂಪ್ಟಮ್ಸ್ ಏನೂ ಇಲ್ಲ, ಎಷ್ಟು ಖುಷಿ ಖುಷಿಯಾಗಿ ಎಷ್ಟು ಆ್ಯಕ್ಟಿವ್ ಆಗಿ ಏನೋ ಖುಷಿ ಖುಷಿಯಾಗಿದ್ದಾರೆ ಅಂತ ನಿಮ್ಗೆ ಅನ್ಸಿರ್ಬೋದು. ಬಟ್ ಇವತ್ತಿನ ಈ ವಿಡಿಯೋ ನೋಡಿದಾಗ ನಾವು ಎಷ್ಟು ಜರ್ನಿಲಿ ಎಷ್ಟು ಕಷ್ಟ ಅನುಭವಿಸ್ಕೊಂಡು ಇವತ್ತಿನ ದಿನ ಖುಷಿಯಾಗಿರೋದು ಇದ್ದೀವಿ, ಅಷ್ಟು ನೋವಿದ್ರು ಹೇಗೆ ಖುಷಿಯಾಗಿದ್ವಿ ಅನ್ನೋದು
ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಬಾಯಿ ಇರೋದೇ ಮಾತಾಡೋದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು ಅನ್ನೋ ಧೈರ್ಯ ನನಗೆ ಬಂದಮೇಲೆ ಈ ವಿಡಿಯೋ ಮಾಡ್ತಿರೋದು. ಯಾಕಂದರೆ ನಂತರ ಬೇರೆಯವ್ರಿಗೆ ಏನಾದರೂ ಈ ಥರ ಚುಚ್ಚು ಮಾತುಗಳು ಏನಾದ್ರು ಬಂದಿದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಬೇರೆ ಟೈಮಲ್ಲಿ ಆದರೆ ಹೆಂಗಾದ್ರು ನಾವು ತಡ್ಕೋಬೋದು, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಅದನ್ನೆಲ್ಲ ತಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಅವ್ರು ಏನಾದ್ರು ಮಾತಾಡ್ಕೊಂಡಿದ್ರೆ ಅದನ್ನ ನಾವು ನೆಗ್ಲೆಕ್ಟ್ ಮಾಡಿಬಿಡ್ಬೇಕು. ನಮ್ದು ಏನಿದೆ ನಮ್ಮ ಮಗು ಖುಷಿ, ನಮ್ಮ ಮಗು ಮತ್ತು ನಮ್ಮ ಹಸ್ಬೆಂಡು, ನಮ್ದೇನು ಪುಟ್ಟ ಪ್ರಪಂಚ ಇರುತ್ತೋ ಅಷ್ಟೇ ಅನ್ಕೊಂಡು ನಾವು ಖುಷಿ ಖುಷಿಯಾಗಿ ಬೇರೆಯವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ದು ಇರಬೇಕು ಅನ್ನೋ ಧೈರ್ಯ ಬಂದಾದ್ಮೇಲೆ ಇದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದು ಅಷ್ಟೇ ಗೈಸ್.
ನಮ್ದೊಂದು ಪುಟ್ಟ ಫ್ಯಾಮಿಲಿ ನಮ್ಮ
ಇವತ್ತಿನ ವಿಡಿಯೋ ಅದೇ ನಮ್ಮ ಚುಚ್ಚು ಮಾತುಗಳು, ಜನಗಳದು ಸಡ್ಡೆಯಿಂದ ಮಾತಾಡಿರೋ ಮಾತುಗಳು.
ಇವತ್ತು ಚುಚ್ಚು ಮಾತುಗಳು ಇದರಲ್ಲಿ ನಮಗೆ ತುಂಬ ಬೇಜಾರಾಗಿದ್ದೇನಪ್ಪ ಅಂತಂದರೆ ಇವರ ತಂದೆ ಸಾವಲ್ಲಿ ಹೇಳ್ಪಟ್ಟಿದ್ದು ನಮಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಸೊ ಇವತ್ತಿನ ವಿಡಿಯೋ ಬಂದು ಸೊ ನೀವು ಅನ್ಕೊಂಡಿರ್ತೀರ ಅನ್ಸುತ್ತೆ, ಸೊ ಪ್ರೆಗ್ನೆನ್ಸಿ ಜರ್ನಿಲಿ ಕೆಲವೊಬ್ರು ಹುಚ್ಚು ಮಾತಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅದಕ್ಕೆ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಅಂದ್ಕೊಂಡು ನಾವು ಇವತ್ತು ವಿಡಿಯೋ ಮಾಡಿದ್ವಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ
ಮತ್ತೆ ಯಾರ್ಯಾರು ಈ ಸಿಚುವೇಶನ್ ಅನುಭವಿಸಿ ಇರ್ತೀರಾ, ವಿಡಿಯೋ ನೋಡ್ತಿದ್ರೆ ಎಲ್ಲ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಥರ ಸಿಚುವೇಶನ್ ನೀವು ಏನು ಫೇಸ್ ಮಾಡಿ ಬಂದಿದ್ರಿ, ಯಾವ ಥರ ನಿಮ್ಗೆ ಸಿಚುವೇಶನ್ ಇತ್ತು, ನೀವು ಪ್ರೆಗ್ನೆನ್ಸ್ ಆಗಿರ್ಬೇಕಾ ನಿಮ್ಗೆ ಯಾವ ಥರ ಅನುಭವ ಆಗಿತ್ತು ಅದನ್ನ ಶೇರ್ ಮಾಡ್ಕೊಳ್ಳಿ. ನೋಡೋಣ ಯಾರ್ಯಾರಿಗೆ ಯಾವ ಥರ ಸಿಚುವೇಶನ್ ಬಂದಿತ್ತು ಅಂತ. ಒಳ್ಳೆ ಸಿಚುವೇಶನ್ ಇದ್ರೂ ಶೇರ್ ಮಾಡಿ, ಬ್ಯಾಡ್ ಸಿಚುವೇಶನ್ ಇದ್ರೂ ಶೇರ್ ಮಾಡಿ.
ಶೇರ್ ಮಾಡಿ, ಎಲ್ಲದಕ್ಕೂ ನಾವು ರಿಪ್ಲೈ ಕೊಡ್ತೀವಿ, ಓಕೆನಾ? ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಹೊಸೊಬ್ಬರು ಆಗಿದ್ರೆ ಸುಸ್ಕ್ರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ಈ ಸಬ್ಸ್ಕ್ರೈಬ್ ಅಂತ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸಿಕ್ಕಾಪಟ್ಟೆ ಜನ ವಿಡಿಯೋ ನೋಡ್ತಾ ಇದ್ದೀರಾ. ಸೊ ಆ ಥರ ಮಾಡೋಕೆ ಹೋಗ್ಬಿಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಮೇಲೆ ವಿಡಿಯೋ ನೋಡಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Love you all, take care, bye bye guys.
Bye bye.